SION kannada ವೀಕ್ಷಕರೇ, ಇವತ್ತು ಒಂದು ವಿಶೇಷ ಸಂದರ್ಶನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಸಂದರ್ಶನ ಇಡೀ ದೇಶಾದ್ಯಂತ ಒಂದು ದೊಡ್ಡ ಸಂಚಲನ ಎಬ್ಬಿಸುವಂತಹ ಸಂದರ್ಶನ. ಯಾಕೆ ಅಂತಂದರೆ ಇಡೀ ದೇಶಾದ್ಯಂತ ಇವತ್ತು S I R, special intensive revision, ಇದು ಭಾರತದ ಭವಿಷ್ಯವನ್ನು, ಭಾರತದ ನಾಗರಿಕರ ಹಣೆಬರವನ್ನು ಒಂದು ಬರೀತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ಮತ್ತು ಇವತ್ತು ಇಡೀ ಕರ್ನಾ ಇಡೀ ಭಾರತ ಮಾತ್ರ ಅಷ್ಟೇ ಅಲ್ಲ, ಇವತ್ತು ಕ ಕರ್ನಾಟಕ ಕಾಲಿಟ್ಟಿದೆ. ಕರ್ನಾಟಕದಲ್ಲಿ ಈಗಾಗಲೇ ಮೂರು ಕೋಟಿಗೂ ಹೆಚ್ಚು ಮತದಾರರು ಮತದಾರರನ್ನು ಪಟ್ಟಿಯಿಂದ ಡಿಲೀಟ್ ಮಾಡಲಾಗಿದೆ. ಮ್ಯಾಪಿಂಗ್ ಅನ್ನೋ ಹೆಸರಲ್ಲಿ ಡಿಲೀಟ್ ಮಾಡಲಾಗಿದೆ. ಸೊ ಆ ಮೂರು ಕೋಟಿ ಜನರ ಕತೆ ಏನು, ಅವ್ರು ಯಾರು, ಏನಾಗ್ತಾರೆ, ಈ ಎಸ್ ಐ ಆರ್ನ ಉದ್ದೇಶ ಏನು? ಈ ಎಸ್ ಐ ಆರ್ ಮಾಡೋದ್ರಿಂದ ಇಡೀ ದೇಶದಲ್ಲಿ ಮತದಾರರು ಅಂದರೆ ಅವರು ಮತದಾರರೇ ಅಥವಾ ನಾಗರಿಕರೇ, ಯಾವುದನ್ನು ಡಿಸೈಡ್ ಮಾಡೋದಕ್ಕೆ ಹೊರಟಿದೆ. ಸೊ ಇದರಿಂದ ಇದರ ಹಿಂದೆ ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಕಣ್ಣು ಮುಚ್ಕೊಂಡು ಕುಳಿತಿದೆ. ಯಾಕೆ ಕುಳಿತಿದೆ? ಸೊ ಇವೆಲ್ಲವನ್ನ ಕುರಿತಂತೆ ಮಾತಾಡೋಣ ನಾವು. ನಮ್ಮ ಜೊತೆ ಇವತ್ತು ವಿಶೇಷ ಅತಿಥಿಗಳು, ಕಾನೂನು ತಜ್ಞರು, ಪ್ರೊಫೆಸರ್ ಆಗಿರ್ತಕ್ಕಂಥವ್ರು ಮತ್ತು ಸಾಮಾಜಿಕ ಚಳುವಳಿಗೆ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂಥ ಹಿರಿಯ ವಕೀಲರು ಎಂ ಕೆ ಮೇಸ್ತ್ರಿಯವರು, ಅಲಿಮಿನ್ ಕಾಲೇಜ್ ಆಫ್ ಪ್ರೊಫೆಸರ್ ಇವರು ಇವತ್ತು ನಮ್ಮ ಜೊತೆ ವಿಶೇಷ ಅತಿಥಿಗಳಾಗಿದ್ದಾರೆ. ಸೊ ಇವ್ರ ಜೊತೆ ಮಾತನಾಡ್ತಾ ಹೋಗೋಣ. ಎಸ್ ಐ ಆರ್ ಹೇಗೆ ದೇಶಕ್ಕೆ ಮಾರಕವೋ ವರವೋ ಮತ್ತು ಈ ನಾಗರಿಕರನ್ನು ಬಲಿ ಹಾಕ್ತಕ್ಕಂಥ, ಅದರಲ್ಲಿ ಯಾರನ್ನ ಬಲಿ ಹಾಕ್ತಾ ಇದ್ದಾರೆ, ಯಾರನ್ನ ಗುರಿ ಮಾಡ್ತಾರೆ ಅಂತ ಹೇಳಿ ಮಾತಾಡ್ಸೋಣ. ನಮಸ್ಕಾರ ಸರ್, ಮೇಸ್ತ್ರಿ ಸರ್.
ಸರ್ ನಮಸ್ಕಾರ ನಿಮಗೂ ನಿಮ್ಮ ವೀಕ್ಷಕರಿಗೂ.
ಇವತ್ತು ವಿಶೇಷ ಸಂದರ್ಶನ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ದೇಶದಲ್ಲಿ ನಮಗೆ ಇವತ್ತು ಎಸ್ ಐ ಆರ್ ಅನ್ನೋದು ಒಂದು ದೊಡ್ಡ ಭಯ ಭಯ ಶುರುವಾಗಿದೆ ಜನರಲ್ಲಿ. ನಮ್ಮ ಓಟ್ ಇರುತ್ತೋ ಇಲ್ವೋ ಅನ್ನೋ ಒಂದು ಆತಂಕ ಶುರುವಾಗಿದೆ. ಓಟ್ ಇಲ್ಲ ಅಂತಂದರೆ ಅಲ್ಲಿ ಅವನ ನಾಗರಿಕನೇ ಅಲ್ಲ ಅನ್ನೋ ಸ್ಥಿತಿಗೆ ಬಂದಿದೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಮೊಟ್ಟ ಮೊದಲಿಗೆ ಎಸ್ ಐ ಆರ್ ಅಂತ ವಿಚಾರ ನಾವು ನೋಡಿದಾಗ ಯಾಕೆ ಇದು ಬಂತು ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಇದೆ. ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರ ಸಾಲಿನಲ್ಲಿ ತುಂಬ ಜೋರಾಗಿ ಇವರು ಎನ್ ಆರ್ ಸಿ ಇಂಪ್ಲಿಮೆಂಟೇಷನ್ ಮಾಡ್ತೀನಿ ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಚಲನ ಮೂಡಿಸುವಂಥ ಕೆಲಸ ಶುರು ಮಾಡಿದ್ರು. ಆದರೆ ಅದು ಸದೈವನೋ ದುರ್ದೈವನೋ ಗೊತ್ತಿಲ್ಲ, ಒಂದು ದೊಡ್ಡ ಮಹಾಮಾರಿ ಈ ದೇಶಕ್ಕೆ ಬಂದು ಒದಗ್ತು. ಆವಾಗ ನ್ಯಾಷನಲ್ ವೈಡ್ ಒಂದು ಡಿಕ್ಲರೇಷನ್ ಮಾಡಿದ್ರು, ಪ್ಯಾಂಡಮಿಕ್ ಡಿಕ್ಲರೇಷನ್ ಆಯಿತು. ಹಾಗಾಗಿ ಈ ಬಂದ್ಗಳೆಲ್ಲ ಆಗಿರೋದ್ರಿಂದ implementation N R C difficult ಆಯಿತು. ಹಾಗಾಗಿ ಅವರು ಅಲ್ಲಿಗೆ ಸೈಲೆಂಟ್ ಆಗಿ ಕೂತ್ಕೊಂಡಿದ್ರಲ್ವ, ಇದನ್ನ ಬ್ಯಾಕ್ ಡೋರಿಂದ ತರಬೇಕು ಅಂತ ಬೇರೆ ಬೇರೆ ಪ್ಲಾನ್ಗಳನ್ನು ಹುಡುಕ್ತಾ ಇದ್ರು. ಇವ್ರಿಗೆ ಯಾವುದೇ ರೀತಿ ಪ್ಲಾನ್ ಸಿಗದೇ ಇದ್ದಾಗ ನಮ್ಮ ಸನ್ಮಾನ್ಯ ನಾಯಕರಾದಂತಹ ರಾಹುಲ್ ಗಾಂಧೀಜಿ ಅವರು ಇವರ ಮಾಡಿರುವಂತಹ ಒಂದು ದುರಂತಗಳನ್ನ ತೆಗೆದು ಜನರಿಗೆ ತೋರ್ಸಕ್ ಶುರು ಮಾಡಿದ್ರು. ಎಲ್ಲೆಲ್ಲಿ ಇವರು ಓಟನ್ನು ಕದೀತಾ ಇದ್ದಾರೆ, ಹೇಗೆ ಕದೀತಾ ಇದ್ದಾರೆ ಅಂತ ತೋರ್ಸಕ್ ಶುರು ಮಾಡಿದಾಗ ಓಟ್ ಚೋರ್ ಗದ್ದಿ ಛೋಡ್ ಅನ್ನುವಂತಹ ಒಂದು ವಿಶೇಷವಾದಂತಹ ಹೋರಾಟವನ್ನು ಶುರು ಮಾಡಿದರು ರಾಷ್ಟ್ರ ಮಟ್ಟದಲ್ಲಿ. ಅದರ ತದ್ವಿರುದ್ಧವಾಗಿ ರಾಹುಲ್ ಜಿ ಅವರು ಶುರು ಮಾಡಿದಂತಹ ಒಂದು ಒಳ್ಳೆಯ ಉದ್ದೇಶದ ಒಂದು ಏನು ಪರಿಶೀಲನೆ ಆಗಬೇಕಾಗಿತ್ತು ವೋಟರ್ಸ್ದು, ಅದನ್ನ ದುರುದ್ದೇಶ ಮಾಡಿಕೊಂಡು ಬಿಜೆಪಿ ಮತ್ತು ಬಿಜೆಪಿ ಜೊತೆಗೆ ಇರುವಂತಹ ಕೆಲವು ಅಧಿಕಾರಿಗಳು ಸೇರ್ಕೊಂಡು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನೇ ದುರ್ಬಳಕೆ ಮಾಡುವ ಮಟ್ಟಕ್ಕೆ ಈ ಒಂದು ಎಸ್ ಐ ಆರ್ ಅನ್ನ ತಗೊಂಡ್ಬರ್ತಾರೆ. ಎಸ್ ಐ ಆರ್ ಶಬ್ದ ಹೊಸದು, ಆದ್ರೆ ಇಂಟೆನ್ಸಿವ್ ರಿವಿಷನ್ ಹೊಸದಲ್ಲ. ಇಂಟೆನ್ಸಿವ್ ರಿವಿಷನು ಮತ್ತೆ ನಾರ್ಮಲ್ ರಿವಿಷನ್ಗಳು, ಆನ್ಯುವಲ್ ಅಪ್ಡೇಟ್ಸ್ಗಳು ಮತ್ತೆ ಪ್ರೀ ಪೋಲ್ ಎಲೆಕ್ಷನ್ ಟೈಮಲ್ಲಿ ಅವರು ಪರಿಶೀಲನೆ ಮಾಡುವುದು. ಈಗಾಗಲೇ ಹದಿಮೂರು ಬಾರಿ ಇಂಟೆನ್ಸಿವ್ ರಿವಿಷನ್ ಈ ದೇಶದಲ್ಲಿ ಆಗಿದೆ. ಇದು ಹದಿನಾಲ್ಕನೇ ಬಾರಿ ಶುರುವಾಗಿದ್ದು ಸ್ಪೆಷಲ್ ಅಂತ. ಈ ಸ್ಪೆಷಲ್ ಅನ್ನೋ ಶಬ್ದ ಬಂದಿದ್ದೇ ಬ್ಯಾಕ್ ಡೋರಿಂದ ಎನ್ ಆರ್ ಸಿ ತರಕ್ಕೆ ಅಂತ ನಮ್ಮ ಆರೋಪ ಸರ್.
ಮೇಸ್ತ್ರಿ ಅವರನ್ನ ಅವರನ್ನ ನಾನು ಕರ್ನಾಟಕದ ಮೆಹಬೂಬ್ ಪ್ರಾಚ ಮೆಹಬೂಬ್ ಪ್ರಾಚ ಯಾಕಂದರೆ ಕರ್ನಾಟಕ ಮೆಹಬೂಬ್ ಪ್ರಾಚ ಇಡೀ ದೇಶದ ಹೆಸರಾದರೂ. ಪಂಜಾಬ್ ಮತ್ತು ಹರಿಯಾಣ ಒಂದು ಸ್ವಲ್ಪ ಹೈಕೋರ್ಟ್ ಏನು ತೀರ್ಪು ಕೊಡ್ತು, ಇವತ್ತು ಕೂಡ ಅದು ಒಂದು ಲ್ಯಾಂಡ್ ಸ್ಲೈಡಿಂಗ್ ತೀರ್ಪು. ಸೊ ಅಂಥ ಒಂದು ವ್ಯಕ್ತಿನ ವ್ಯಕ್ತಿತ್ವವನ್ನು ನಾನು ಇವತ್ತು ಕಾಣ್ತೇನೆ ಸರ್. ಈ ಎಸ್ ಐ ಆರ್ ಈ ಎಸ್ ಐ ಆರ್ ಆದರೆ ಅಂದರೆ ಈಗಾಗಲೇ ಕರ್ನಾಟಕದಲ್ಲಿ ಎರಡು ಕೋಟಿ ಮೂರು ಕೋಟಿ ಮತದಾರರು ಡಿಲೀಟ್ ಆಗಿದ್ದಾರೆ. ನಿನ್ನೆ ಒಂದು ಮಾಹಿತಿ ಬಂದಿದೆ, ಉತ್ತರ ಪ್ರದೇಶದಲ್ಲಿ ಮೂರು ಕೋಟಿ ತೊಂಬತ್ತು ಲಕ್ಷ ಮತದಾರನ ಡಿಲೀಟ್ ಮಾಡಲಾಗಿದೆ. ಸೊ ಇದರಲ್ಲಿ ಬಹುತೇಕರು ಈ ಎಲ್ಲರಿಗೂ ಜನರ ಸಾಮಾನ್ಯದಲ್ಲಿ ಇರ್ತಕ್ಕಂಥ ಮಾತೇನಂತಂದರೆ ಇದು ಮುಸ್ಲಿಮರನ್ನ ಹಣಿಯೋಕ್ಕೋಸ್ಕರ, ಮುಸ್ಲಿಮರನ್ನ ತೆಗೆಯೋಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಅನ್ಕೊಂಬಿಟ್ಟಿದ್ದಾರೆ. ಆದರೆ ಇದು ಖಂಡಿತ ಆ ರೀತಿ ಅನ್ನಿಸ್ತಾ ಇಲ್ಲ. ತಾವು ಅಂಕಿಅಂಶ ಅಧ್ಯಯನ ಮಾಡಿದ್ರೆ ಈ ಅಂಕಿಅಂಶಗಳನ್ನ ದಯವಿಟ್ಟು ನಮ್ಮ ವೀಕ್ಷಕರ ಮುಂದೆ ಇಡಿ.
ನೋಡಿ ಸರ್, ಮೊಟ್ಟ ಮೊದಲಿಗೆ ನಾನು ಹೇಳಬೇಕು ಅಂದ್ರೆ ಎಲ್ಲಾ ವಿಚಾರಗಳು ಬಿಜೆಪಿ ಸರ್ಕಾರ ತಗೊಂಡ್ಬಂದಾಗ ಅದು ಮುಸ್ಲಿಂ ವಿರೋಧಿ ಅಂತ ತೋರಿಸುವ ಪ್ರಯತ್ನಗಳು ಕೆಲವೊಂದು ಜಾಗದಲ್ಲಿ ಬಿಜೆಪಿ ನಾಯಕರು ಮಾಡ್ತಾರೆ. ಯಾಕಂದ್ರೆ ಅವರು ತಮ್ಮ ವೋಟರ್ಸ್ಗಳಿಗೆ ಖುಷಿ ಪಡಿಸೋದಕ್ಕೋಸ್ಕರ, ನಾವು ಮುಸಲ್ಮಾನರಿಗೆ ತೊಂದರೆ ಕೊಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೋಸ್ಕರ ಆದ್ರೂ ಈ ರೀತಿ ಮಾಡ್ತಾರೆ. ಆದ್ರೆ ಕೆಲವೊಬ್ಬ ಜನ ಸೂಡೋ ಸೆಕ್ಯುಲರ್ಗಳು ಇದ್ದಾರೆ, ಒಳ್ಳೆ ಪಕ್ಷಗಳಲ್ಲಿ ದುಷ್ಟರು ಇದ್ದಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಇದು ಮುಸ್ಲಿಂ ವಿರೋಧಿನೇ ಅಂತ ತೋರಿಸುವ ಪ್ರಯತ್ನನೂ ಮಾಡ್ತಾರೆ. ಅದು ಇಂಡೈರೆಕ್ಟ್ಲಿ ಬಿಜೆಪಿಗೆ ಹೆಲ್ಪ್ ಆಗುವಂತ ಕೆಲಸ ಅದು. ಬಟ್ ಬಟ್ ಇದು ಸತ್ಯ ಅಲ್ಲ. ಎಸ್ ಐ ಆರ್ ವಿಚಾರದಲ್ಲಿ ಇದು ಸತ್ಯ ಅಲ್ಲ ಅಂತ ನನ್ನ ವೈಯಕ್ತಿಕವಾಗಿ ಅಧ್ಯಯನ ಏನಿದೆ ಅಂದ್ರೆ, ಬಿಹಾರ್ನಲ್ಲಿ ಎನ್ ಆರ್ ಸಿ ಆಯ್ತು, ಇದು ಎನ್ ಆರ್ ಸಿ ಅಲ್ಲ ಸಾರಿ ಎಸ್ ಐ ಆರ್ ಆಯ್ತು, ನಮ್ಗೆ ಗೊತ್ತಿದೆ. ಎಸ್ ಐ ಆರ್ ಬಿಹಾರ್ ಆದಾಗ ಅರವತ್ತೇಳು ಲಕ್ಷ ವೋಟರ್ಗಳು ಡಿಲೀಟ್ ಆಗ್ತಾರೆ. ನಾನು ವೈಯಕ್ತಿಕವಾಗಿ ನನ್ನ ಸ್ನೇಹಿತರಿಗೆ, ನಾನು ಬಿಹಾರಲ್ಲಿರುವಂತಹ ನಮ್ಮ ವಕೀಲರಿಗೆ ಮಾತಾಡಿದಾಗ ಗ್ರೌಂಡ್ ಲೆವೆಲ್ ರಿಪೋರ್ಟ್ ಕಲೆಕ್ಟ್ ಮಾಡಲಾಗಿ ನಮ್ಗೆ ಗೊತ್ತಾಗ್ತದೆ ಅತಿ ಹೆಚ್ಚು ವೋಟ್ಗಳು ಡಿಲೀಟ್ ಆಗಿರೋದು ದಲಿತ ಸಮುದಾಯದ ಜನರಿಗೆ. ಬಿಟ್ರೆ ಬಿಟ್ರೆ ಅತಿ ಹಿಂದುಳಿದ ಜನಾಂಗ ಏನಿದ್ದಾರೆ, apart from S Cs, most backward communities ಕೂಡ ಇದ್ದಾರೆ ಬಿಹಾರಲ್ಲಿ, ಅವರ ವೋಟ್ಗಳು ತುಂಬಾ ಜಾಸ್ತಿ ಕಟ್ ಆಗಿದೆ ಅಂತ ಡೈರೆಕ್ಟ್ ನಮ್ಗೆ ರಿಪೋರ್ಟ್ ಬರ್ತದೆ.
ನಮ್ಮ ತಾವು ಏನು
ಅದೇ ರೀತಿ ನಾನು ಯು ಪಿ ನೋಡಿದಾಗ ಆರನೇ ತಾರೀಕು ರಿಪೋರ್ಟ್ ಅನ್ನ ನಾನು ಡೀಟೇಲ್ ಆಗಿ ಓದಿದ್ದೀನಿ, ನಿನ್ನೆ ರಿಪೋರ್ಟ್ ನಾನು ಓದಿಲ್ಲ. ಆರನೇ ತಾರೀಕು ರಿಪೋರ್ಟ್ ಅಲ್ಲಿ ಎರಡು ಲಕ್ಷ ಎಂಬತ್ತೊಂಬತ್ತು ಎರಡು ಕೋಟಿ ಎಂಬತ್ತೊಂಬತ್ತು ಲಕ್ಷ ವೋಟ್ಗಳು ಡಿಲೀಟ್ ಆಗಿದೆ ಟೋಟಲ್ ಅಂತ ರಿಪೋರ್ಟ್ ಬಂದಿತ್ತು. ಅದ್ರದ್ದು ಗ್ರೌಂಡ್ ರಿಪೋರ್ಟ್ ನಾವು ತೆಗೆದು ನೋಡಿದಾಗ ಗೊತ್ತಾಗ್ತದೆ, ಯು ಪಿನಲ್ಲಿ ಇರುವಂತಹ ಮುಸ್ಲಿಂ ಮೆಜಾರಿಟಿ ಡಿಸ್ಟ್ರಿಕ್ಟ್ಸ್ಗಳಲ್ಲಿ ಕೇವಲ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ವೋಟ್ಗಳು ಡಿಲೀಟ್ ಮಾಡಿದ್ದಾರೆ. ಆದರೆ ಹಿಂದೂ ಮೆಜಾರಿಟಿ ಇರುವಂತಹ ಜಿಲ್ಲೆಗಳಲ್ಲಿ ನಾವು ನೋಡಿದಾಗ ಅದು ಎವರೇಜ್ ಏನಿದೆ ಇಡೀ ರಾಜ್ಯಕ್ಕೆ ಎವರೇಜ್ ಬಂದು ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಎವರೇಜ್ ಡಿಲಿಷನ್ ಇದೆ. ಎವರೇಜ್ಗಿಂತಲೂ ಐದರಿಂದ ಹತ್ತು ಪರ್ಸೆಂಟ್ ಜಾಸ್ತಿ ಡಿಲೀಟು ಹಿಂದೂ ಮೆಜಾರಿಟಿ ಡಿಸ್ಟಿಕ್ಗಳಲ್ಲಿ ಆಗಿದೆ.
ಅಂದ್ರೆ ಇಪ್ಪತ್ಮೂರು ಇಪ್ಪತ್ಮೂರರಿಂದ ಇಪ್ಪತ್ತೈದು ಪರ್ಸೆಂಟಾ?
ಹೌದು ಹೌದು, ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದು ಪರ್ಸೆಂಟ್ ಡಿಲಿಷನ್ಸ್ ಬಂದ್ಬಿಟ್ಟು ಹಿಂದೂ ಮೆಜಾರಿಟಿ ಇರುವ ಜಿಲ್ಲೆಗಳಲ್ಲಾಗಿದೆ.
ಹಾಂ, ಈ
ಹಾಗಾಗಿ ನಾವು ಕೂಲಂಕುಷವಾಗಿ ನೋಡಿದಾಗ ಯಾರು ಯಾವ ಹಿಂದೂಗಳ ಓಟನ್ನು ಕಟ್ ಮಾಡ್ತಾ ಇದ್ದಾರೆ ಅಂತ ನಾವು ನೋಡಿದಾಗ ಅಲ್ಲಿರುವಂಥ ಒ ಬಿ ಸಿಗಳು, ವಿಶೇಷವಾಗಿ ರೈತಾಪಿ ಜನರು, ಮತ್ತೆ ಈ ಶಿಕ್ಷಣ ಇಲ್ಲದಿರುವಂತಹ ಸ್ಲಮ್ಗಳಲ್ಲಿ ವಾಸ ಮಾಡುವ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಇರುವಂತಹ ಬಡ ದೀನ ದಲಿತರೇನಿದ್ದಾರೆ ಅವರ ಓಟ್ಗಳೇ ಜಾಸ್ತಿ ಡಿಡಕ್ಟ್ ಆಗಿರೋದು, ಕಟ್ ಆಗಿರೋದು ಅಂತ ನಮಗೆ ಈಗ ಗ್ರೌಂಡ್ ಲೆವೆಲ್ ರಿಪೋರ್ಟ್ ಬರ್ತಾ ಇದೆ.
ಒ ಬಿ ಸಿ. ಹಾಂ,
ಇದನ್ನು ನೋಡಿದಾಗ ಮುಸ್ಲಿಂ ಮೆಜಾರಿಟಿ ಡಿಸ್ಟ್ರಿಕ್ಸ್ ಅಲ್ಲಿ ಕಡಿಮೆ ಓಟ್ ಡಿಲೀಟ್ ಆಗಿದೆ, ಹಿಂದೂ ಮೆಜಾರಿಟಿ ಡಿಸ್ಟ್ರಿಕ್ಸ್ ಅಲ್ಲಿ ಜಾಸ್ತಿ ಆಗಿದೆ. ಅಂದ್ರೆ ಇದು ಬರೀ ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡಕ್ ಬಂದಿದ್ದಲ್ಲ, ಮುಸಲ್ಮಾನರ ಜೊತೆ ಜೊತೆಗೆ ಇತರೆ ವರ್ಗಗಳು ಯಾರ್ಯಾರಿದ್ದಾರೆ, ಯಾರು ಸಂವಿಧಾನ ರಕ್ಷಣೆಗೆ ನಿಂತಿದ್ದಾರೆ ಅಂತ ಜನರ ಓಟನ್ನು ಕಟ್ ಮಾಡಿ ಸಂವಿಧಾನಕ್ಕೆ ವಿರುದ್ಧವಾಗಿರುವ ಜನರ ಓಟನ್ನು ಉಳಿಸಿಕೊಂಡು ತಮ್ಮ ಅಧಿಕಾರವನ್ನು ಮುಂದೆ ತೆಗೆದುಕೊಂಡು ಹೋಗಬೇಕು, ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕು ಅನ್ನುವಂಥ ಉದ್ದೇಶ ಮತ್ತು ಹುನ್ನಾರ ಅಂತ ನಮ್ಮ.
ಈ ಈ ಒಂದು ಸಂದರ್ಶನ ಮಾಡೋಕ್ಕೆ ಮುಂಚೆ ನಾನು ಮೇಸ್ತ್ರಿಯವರ ಜೊತೆ ಮಾತನಾಡ್ತಾ ಇದ್ದೆ. ಆವಾಗ ನಾವು ಒಂದು ಡಿಸ್ಕಸ್ ಮಾಡ್ತಾ ಇದ್ದು, Doctor B R Ambedkar, Baba Saheb Ambedkar ಅವರ ಒಂದು ಉದ್ದೇಶ ಇತ್ತು ಏನು ಅಂದರೆ, ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಮತದಾನದ ಹ ಹಕ್ಕಿರಬೇಕು. ಅಂದರೆ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಮತದಾರ. ಸೊ ಈ ಡೆಫಿನೇಷನ್ ಇದೆಯಲ್ಲ, ಈ ಡೆಫಿನೇಷನನ್ನು ಅವಾಗ ಏನು ಅವಾಗ ಏನು ಪ್ರತಿಯೊಬ್ಬ ವೋಟರ್ ಯಾರು ಅಂತಂದರೆ ಕ್ಲಾಸಿಫೈ ಮಾಡಿದರು. ಅಂದರೆ ವರ್ಗೀಯ ವರ್ಗಗಳ ವರ್ಗಗಳಿಗೆ ಮಾತ್ರ ಇರಬೇಕು. ಯಾರಿಗೆ? ಶ್ರೀಮಂತರಿಗೆ, ಶ್ರೀಮಂತರಿಗೆ, ಪದವೀಧರರಿಗೆ, ಹೀಗೆ ಕ್ಲಾಸಿಫೈ ಮಾಡಿ ಮತದಾರರನ್ನ ವರ್ಗ ವರ್ಗದ ಸ್ತರದಲ್ಲಿ ಕೂರಿಸಿದ್ರು. ಆದರೆ ಎಲ್ಲರಿಗೂ ಮತದಾರ ಇರಬೇಕು, ಮತದಾನ ಇರಬೇಕು ಅಂತ ಹೇಳಿದ್ರು ಡಾಕ್ಟರ್ ಬಿ ಆರ್ ಬ ಅಂಬೇಡ್ಕರ್ ಅವರು. ಸೊ ಈ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಡೆಮಾಲಿಷ್ ಮಾಡ್ತಕ್ಕಂಥ ಮತ್ತು ಏನು ಅವಾಗ ಏನು ಒಂದು ಮನು ವ್ಯಕ್ತಿತ್ವ ಆಯ್ತಲ್ಲ, ಆ ಮನು ಸ್ಮೃತಿಯನ್ನು ಇವತ್ತು ಅಂದರೆ ಶ್ರೀಮಂತರಿಗೆ, ಉಳ್ಳವರಿಗೆ ಮತ್ತು ಯಾರಿಗೆ ಅಂದರೆ ಯಾರು ವಿದ್ಯಾವಂತರು ಅವ್ರಿಗೆ ಮಾತ್ರ ಮತದಾನ ಹಕ್ಕು ಇರಬೇಕು ಅನ್ನೋ ಒಂದು ಮೆಥಡ್ ಮೆಥಡಾಲಜಿಯನ್ನು ಈ ಎಸ್ ಐ ಆರ್ನಲ್ಲಿ ಅಳವಡಿಸ್ಕೊಳ್ಳಲಾಗಿದೆ. ಸೊ ಅದರ ನೇರ ಪರಿಣಾಮವೇ ಇವತ್ತು ಕೋಟಿ ಕೋಟಿ ಮತದಾರರನ್ನ ಡಿಲೀಟ್ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಮೆಸೇಜ್ ಹೇಳ್ತಾರೆ.
ಸರ್, ತುಂಬಾ ಇಂಪಾರ್ಟೆಂಟ್ ವಿಚಾರ ನೀವು ಎತ್ತಿದ್ದೀರಾ. ನಾವು ಸ್ವತಂತ್ರ ಸಿಗೋದಕ್ಕಿಂತ ಮುಂಚೆ ಈ ಸಂವಿಧಾನವನ್ನು ರಚನೆ ಆಗುವ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಪಟ್ಟಂತಹ ಬವಣೆಗಳು, ಕಷ್ಟಗಳು ತುಂಬಾ ಇದೆ. ಅದರಲ್ಲಿ ನೇರವಾಗಿ ಅವರು ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳನ್ನ ಫೇಸ್ ಮಾಡಿದ್ರಲ್ಲ, ಅದು ನಿಜಕ್ಕೂ ಕೂಡ ಶ್ಲಾಘನೀಯ. ಯಾವ ನಾಯಕನು ಕೂಡ ಇಲ್ಲಿವರೆಗೆ ಮಾಡಿಲ್ಲ, ಮುಂದೆ ಮಾಡೋದಿಲ್ಲ ಅನ್ನೋದು ಅದು ಶತಸಿದ್ಧ. ಜೊತೆಗೆ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನಪ್ಪಾ ಅಂದ್ರೆ, ಅಡಲ್ಟ್ ಸಫರೇಜ್ ಏನಿದೆ, ಹದಿನೆಂಟು ವರ್ಷ ಪೂರ್ತಿಗೊಳಿಸಿರುವಂತಹ ಪ್ರತಿಯೊಬ್ಬ ಯುವಕ ಮತ್ತು ಯುವತಿಗೆ ಈ ವೋಟಿಂಗ್ ಪವರ್ ಏನಿದೆ, ಇದು ಬಾಬಾ ಸಾಹೇಬರು ಕೊಟ್ಟಂತಹ ಒಂದು ಭಿಕ್ಷೆ ಅಂತ ಹೇಳ್ತೀವಿ, ಒಂದು ಅಧಿಕಾರ ಅಂತ ನಾವು ಹೇಳ್ತೀವಿ. ಇಲ್ಲಿ ಇದನ್ನ ಕಸ್ಕೋದುಕೊಳ್ಳೋ ಪ್ರಯತ್ನ ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಅಡಲ್ಟ್ ಸಫರೇಜ್ ಬಂದ್ಬಿಟ್ಟು ಬೇಸಿಕ್ ಸ್ಟ್ರಕ್ಚರ್ ಆಫ್ ಕಾನ್ಸ್ಟಿಟ್ಯೂಷನ್, ಅದು ನಮ್ಮ ಮೂಲ ಏನಿದೆ ವಿನ್ಯಾಸ ಏನಿದೆ, ಸಂವಿಧಾನದ ಮೂಲ ವಿನ್ಯಾಸ ಎಂಟೈರ್ ಅಂಬೇಡ್ಕರಿಸಮೇ ಸಂವಿಧಾನದಲ್ಲಿದೆ. ಸಂವಿಧಾನವನ್ನು ಅರ್ಥಕೊಂಡ್ರೆ ಬಾಬಾ ಸಾಹೇಬ್ರನ್ನ ಓದ್ಕೊಂಡಂಗೆ. ಸಂವಿಧಾನ ಬಿಟ್ಟು ಇನ್ನೂ ಓದ್ಬೋದು ನಾವು, ಆದ್ರೆ ಸಂವಿಧಾನ ಓದ್ಬಿಟ್ರೆ ಎಲ್ಲ ಅರ್ಥ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ತಮ್ಮ ವ್ಯಕ್ತಿತ್ವವನ್ನೇ ಪ್ರದರ್ಶಿಸಿದ್ದಾರೆ ಬಾಬಾ ಸಾಹೇಬರು. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಓಟಿನ ಅಧಿಕಾರ ಏನಿದೆ ಇದನ್ನು ಕಸಿದುಕೊಳ್ಳೋದು ಹೇಗೆ ಅಂತ ಹುನ್ನಾರ ಮಾಡ್ತಾರೆ ಅವರು. ಜಮೀನ್ದಾರರಿಗೂ ಮತ್ತು ಪದವೀಧರರಿಗೂ ಯಾವ ರೀತಿ ಓಟನ್ನು ಕೊಡಿಸಬೇಕು ಅಂತ ಅವರು ಹೋರಾಟ ಮಾಡಿದ್ರು, ಅದು ಆಗ್ಲಿಲ್ಲ. ಈಗ ಅದು ಬ್ಯಾಕ್ ಡೋರ್ ಇಂದ ತರುವಂತ ಪ್ರಯತ್ನ. ಇಲ್ಲಿರುವಂತಹ ಬಡವರು, ಹಿಂದುಳಿದವರು, ಅಶಿಕ್ಷಿತರು ಮತ್ತು ತುಳಿತಕ್ಕೊಳಪಟ್ಟಂತಹ ಎಲ್ಲ ರೀತಿಯ ಜನರು, ಯಾವುದೇ ಜಾತಿ ಯಾವುದೇ ಧರ್ಮದವರು ಇರಲಿ, ಅವರ ಓಟನ್ನು ಕಸಿದುಕೊಳ್ಳುವ ಉದ್ದೇಶದಿಂದ ಈ ಒಂದು ಪ್ರಕ್ರಿಯೆಯನ್ನು ತರಲಾಗ್ತದೆ. ಎಸ್ ಐ ಆರ್ ಅನ್ನೇ ಯಾಕೆ ತಂದ್ರು, ಇದು ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ನಾವು ಭಾರತದ ಸಂವಿಧಾನ ಓದಿದಾಗ ತುಂಬಾ ಈ ಸಾಂವಿಧಾನಿಕ ಸಂಸ್ಥೆಗಳು ಬೇರೆ ಬೇರೆ ಇದೆ. ಅದರಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೂಡ ಒಂದು, ಇದೊಂದು ಅಟಾನಮಸ್ ಬಾಡಿ ಇದೆ, ಇಂಡಿಪೆಂಡೆಂಟ್ ಬಾಡಿ ಇದೆ, ಯಾವುದೇ ಒಂದು ಸರ್ಕಾರದ ಅಧೀನದಲ್ಲಿ ಇದು ಬರೋದಿಲ್ಲ ಅನ್ನೋ ಕಾರಣಕ್ಕೆ ಒಂದು ವೇಳೆ ಎಸ್ ಐ ಆರ್ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ್ತು ರೀಜನಲ್ ಎಲೆಕ್ಷನ್ ಆಫೀಸ್ಗಳು ಶುರು ಮಾಡಿದರೆ ಅಂತ ಸಂದರ್ಭದಲ್ಲಿ ನ್ಯಾಯಾಲಯಗಳು ಕೂಡ ಇವರ ಅಧಿಕಾರ ವ್ಯಾಪ್ತಿಯಲ್ಲಿ ಹಸ್ತಕ್ಷೇಪ ಮಾಡಕ್ ಬರುವುದಿಲ್ಲ. ಕೆಲವೊಂದು ಜಾಗದಲ್ಲಿ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ ಈ ಪರಿಶೀಲನೆ ಮಾಡುವ ಅಧಿಕಾರ ಏನಿದೆ ವೋಟರ್ ಲಿಸ್ಟ್ಗಳಿಗೆ, ಆ ಅಧಿಕಾರ ಒಂದು ಅಬ್ಸಲ್ಯೂಟ್ ಪವರ್ ಇದೆ. ಯಾರಿಗೆ? ಎಲೆಕ್ಷನ್ ಕಮಿಷನ್ಗೆ. ಆ ಅಬ್ಸಲ್ಯೂಟ್ ಪವರ್ ಅನ್ನ ಬಳಸಿಕೊಂಡು ಅಥವಾ ದುರ್ಬಳಕೆ ಮಾಡಿಕೊಂಡು ಎಸ್ ಐ ಆರ್ ನ ತರುವಂತಹ ಒಂದು ಹುನ್ನಾರ ಇಲ್ಲಿ ನಡೀತಾ ಇದೆ. ಅದೇ ರೀತಿ ಪೀಪಲ್ಸ್ ರಿಪ್ರೆಸೆಂಟೇಷನ್ ಆಕ್ಟ್ ಅಲ್ಲಿ ಸೆಕ್ಷನ್ ಟ್ವೆಂಟಿ ತ್ರೀ ಒಳಗೆ ಏನ್ ಹೇಳ್ತದೆ ಅಂದ್ರೆ, ಇಂತಹ ಒಂದು ಪ್ರಕ್ರಿಯೆ ಮಾಡುವಾಗ ಅವರಿಗೆ ಒಂದು ವಿಶೇಷ ಅಧಿಕಾರ ಇದೆ ಎಲೆಕ್ಷನ್ ಕಮಿಷನ್ಗೆ. ಆ ವಿಶೇಷ ಅಧಿಕಾರ ಇಟ್ಕೊಂಡು ಅವ್ರು ಏನ್ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ, ಪಟ್ಟಿಯನ್ನ ಪರಿಶೀಲನೆ ಮಾಡ್ತಾರೆ, ಕೆಲವೊಂದು ಓಟ್ಗಳನ್ನ ಡಿಲೀಟ್ ಮಾಡ್ತಾರೆ, ಅಂದ್ರೆ ಸತ್ತೋಗಿರೋರು ಓಟ್ಗಳನ್ನ, ಮತ್ತೆ ಯಾರು ಹದಿನೆಂಟು ವರ್ಷ ಮತ್ತೆ ಪೂರ್ತಿ ಮಾಡಿದ್ದಾರೆ ಅವ್ರನ್ನ ವಾಪಸ್ ಎಂಟ್ರಿ ಮಾಡುವಂತ ಕೆಲಸಗಳು ಕೂಡ ನಡೀತಾ ಇರ್ತದೆ. ಇದು ರುಟೀನ್ ಪ್ರೊಸೆಸ್ ಅಲ್ಲೂ ಬರ್ತದೆ. ಈ ರುಟೀನ್ ಪ್ರೊಸೆಸ್ ಅನ್ನ ದುರ್ಬಳಕೆ ಮಾಡಿಕೊಂಡು ಒಂದು ಹೊಸ ತಂತ್ರ ತಗೊಂಡ್ ಬಂದಿದಾರಲ್ಲ, ಇದು back door N R C ಅಂತ ನಾನು ಹೇಳ್ತೀನಿ.
Back door N R C ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರೆ ಎಲ್ಲ ಸುಪ್ರೀಂ ಕೋರ್ಟ್ನ ವಕೀಲರು ಹೇಳಿದ್ರು, ಸುಪ್ರೀಂ ಕೋರ್ಟ್ ಕೂಡ ಕಣ್ಣು ಮುಚ್ಕೊಂಡು ಕುಳಿತಿದೆ. ಸೊ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಈ ಎಸ್ ಐ ಆರ್ ನಡೆದ್ರೆ ಅಂದ್ರೆ ಭಾರತದ ನಾಗರಿಕ ನಾಗರಿಕನು ಅಥವಾ ಮತದಾರನು, ಮತದಾರ ಯಾರು ಅಂತ ಹೇಳಿ ನಿರ್ಧಾರ ಮಾಡೋ ಅಧಿಕಾರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗಿದೆ. ಆದರೆ ಭಾರತದ ನಾಗರಿಕರು ಯಾರು ಅಂತ ಹೇಳಿ ನಿರ್ಧಾರ ಮಾಡೋ ಅಧಿಕಾರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗಿಲ್ಲ. ಸೊ ಹಾಗಿದ್ರೆ ಇವ್ರು ಮಾಡ್ತಾರದೇನು? ಸೊ ಈ ಈ ಒಂದು ಗೊಂದಲ ನ್ಯಾಯಾಲಯಕ್ಕಿದೆಯಾ, ವಕೀಲರಿಗಿದೆಯಾ, ಅಥವಾ ಯಾರಿಗೆ ಈ ಗೊಂದಲ ಇದೆ?
ಸರ್, ಫಸ್ಟ್ ಆಫ್ ಆಲ್ ಇವರು ಹರಿಬರಿಯಲ್ಲಿ ಯಾವುದೋ ಒಂದು ಕಾನೂನನ್ನು ತಗೊಂಬಂದ್ಬಿಡ್ತಾರೆ. ಅದ್ರ ಹಿಂದೆ ಇರುವಂತ ಉದ್ದೇಶ ಮಾತ್ರ ಅವ್ರದ್ದು ಇರ್ತದೆ. ಆದ್ರೆ ಯಾವ ರೀತಿ ಇಂಪ್ಲಿಮೆಂಟೇಷನ್ ಮಾಡ್ಬೇಕನ್ನುವಂತ ಕ್ಲಿಯರ್ ಕಟ್ ಅಜೆಂಡಾ ಆಗ್ಲಿ ಪ್ಲಾನ್ ಆಗ್ಲಿ ಅವ್ರ ಹತ್ರ ಇರೋದೇ ಇಲ್ಲ. ಸಾಕಷ್ಟು ಕಾನೂನುಗಳನ್ನ ನಾನು ಅಧ್ಯಯನ ಮಾಡಿದಾಗ ಸೆಂಟ್ರಲ್ ಗೌರ್ಮೆಂಟ್ ಈಗಿರುವಂತ ಲಾಸ್ಟ್ ಹತ್ತು ಹನ್ನೊಂದು ವರ್ಷದಿಂದ ಮಾಡ್ತಿರೋ ಕೆಲಸ ಇದನ್ನೇ ಅವರು. ಈಗ ಈ ಎಸ್ ಐ ಆರ್ ಕೂಡ ಅದೇ ಪ್ರಾಬ್ಲಮ್. ಎಸ್ ಐ ಆರ್ ಅಲ್ಲಿ ಏನ್ ಹೇಳ್ತಾರೆ ಅವ್ರು ಅಂದ್ರೆ, ಯಾವ ವೋಟರ್ನ ಓಟು ಡೌಟ್ಫುಲ್ ಇದೆ ಅಂತ ಅವ್ರಿಗೆ ಅನ್ಸುತ್ತೋ ಅಂತಹ ಡೌಟ್ಫುಲ್ ವೋಟರ್ಸ್ ಒಂದು list ready ಮಾಡ್ತಾರೆ.
Doubtful on what basis doubtful?
S, ಏನಾಗ್ತದೆ ಸರ್, ಈಗ ಯಾವುದೇ ಒಬ್ಬ ವೋಟರ್ನ ನಾವು ವೋಟರ್ ಅಂತ ಡಿಸೈಡ್ ಮಾಡಬೇಕಾದ್ರೆ ಅಲ್ಲಿ ಮೂರು ಇಂಪಾರ್ಟೆಂಟ್ ಎವಿಡೆನ್ಸಸ್ ಬೇಕಾಗುತ್ತೆ. ಒಂದು ಏಜ್ ಪ್ರೂಫ್ ಬೇಕು, ಹದಿನೆಂಟು ವರ್ಷ ಆಗಿದೆ ಅಂತ ತೋರಿಸ್ಕೊಳ್ಳೋಕೆ. ಎರಡನೇದು ಐಡೆಂಟಿಟಿ ಪ್ರೂಫ್ ಬೇಕು, ಇದೇ ವ್ಯಕ್ತಿ ಇದೇ ಹೆಸರಿನವರು ಇಂಥವ್ರೆ ಅಂತ. ಮೂರನೇದು ಬಂದ್ಬಿಟ್ಟು ಅಡ್ರೆಸ್ ಪ್ರೂಫ್, ಇದೇ ಮನೆಯಲ್ಲಿ ಇಂಥವ್ರು ಇರ್ತಾರೆ ಅಂತ. ಈ ಮೂರು ದಾಖಲಾತಿಗಳು ಏನಿದೆ, ಯಾವ್ದಾದ್ರು ಪೇಪರ್ ನೀವು ಗೌರ್ಮೆಂಟ್ ಅಥೆಂಟಿಕ್ ಡಾಕ್ಯುಮೆಂಟ್ ಕೊಡ್ಬೋದು, ಆದ್ರೆ ಈ ಮೂರಲ್ಲಿ ಅವರು ತೆಗೆಯೋದು ತಗಾದೆ ತೆಗಿತಾರೆ. ತಗಾದೆ ತೆಗೆದ್ಬಿಟ್ಟು ಅಲ್ಲಿ ಒಂದು ಓತ್ಲ ಏನ್ ಬಿಡ್ತಾರೆ ಅಂದ್ರೆ, ಓ
ಈಗ ಎಲ್ಲ ಇಲ್ಲ, ಈಗಾಗಲೇ ಸುಪ್ರೀಂ ಕೋರ್ಟು ಹೇಳಿದೆ ಮತ್ತು ಎಲೆಕ್ಷನ್ ಕಮಿಷನ್ ಪ್ರಿಸ್ಕ್ರೈಬ್ ಮಾಡಿದೆ ಹದಿಮೂರು ಹತ್ತತ್ರ ಹದಿಮೂರು ದಾಖಲಾತಿ ಇದಾವೆ.
Correct sir,
ಅದರಲ್ಲಿ ನಿಮಗೆ ವಾಸಸ್ಥಳ ದೃಢೀಕರಣ ಪತ್ರ ಮತ್ತು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್, ಪಾಸ್ಪೋರ್ಟ್ ಇವೆಲ್ಲವೂ ಕೂಡ ಇದಾವೆ. ಸೊ ಇವು ಇವುಗಳನ್ನೇ ನೀವು ತಗಾದೆ ತೆಗೆದ್ರೆ ಹಾಗಾದ್ರೆ ಆ- ಆ ದಾಖಲೆಗಳ ಮಾನ್ಯತೆ ಏನು ಹಾಗಾದ್ರೆ?
ಕರೆಕ್ಟ್. ಏನಾಗುತ್ತೆ ಸರ್ ಈಗ ಅಂದ್ರೆ ಅವ್ರು ಕೊಟ್ಟಿರೋದು ಸಜೆಸ್ಟಿವ್ ಲಿಸ್ಟ್ ಅಂತ.
ಹಾ,
ಅವ್ರು ಬರೀ ಸಜೆಷನ್ ಕೊಡ್ತಾ ಇರೋದು. ಈ ಹದ್ ಹನ್ನೆರಡು ಹದಿಮೂರು ದಾಖಲಾತಿಗಳೇನು ಕೊಟ್ಟಿದ್ದಾರೆ ಸಜೆಷನ್. ಇನ್ನೂ ಹೆಚ್ಚಿನ ದಾಖಲಾತಿಗಳು ಏನಾದರೂ ಇಂಪಾರ್ಟೆಂಟ್ ಬಂದ್ರೆ ಅದನ್ನು ಕೂಡ ಬಿ ಎಲ್ ಒ ಎಕ್ಸೆಪ್ಟ್ ಮಾಡಬಹುದು ಅಂತ ಹೇಳಿದ್ದಾರೆ. ಅದೇನು ಅಲ್ಲಿಗೆ ಮುಗ್ದಿಲ್ಲ, ಅದು ಎಕ್ಸಾಸ್ಟಿವ್ ಲಿಸ್ಟ್ ಅಲ್ಲ ಅದು. ಆದ್ರೆ ನಮಗಿಲ್ಲಿ ಪ್ರಾಬ್ಲಮ್ ಎಲ್ಲಿ ಬರುತ್ತಂದ್ರೆ, ಎಕ್ಸಾಂಪಲ್ ಸರ್ಕಾರಿ ನೌಕರರು ಏನಿರ್ತಾರೆ ಅವರಿಗೆ I D card ಇರ್ತದೆ, ಗೌರ್ಮೆಂಟ್ I D card ಇರ್ತದೆ. ರಿಟೈರ್ಡ್ ಆದ್ರೆ ಪೆನ್ಷನರ್ಸ್ ಇರ್ತಾರೆ, ಪೆನ್ಷನ್ ಕಾರ್ಡ್ ಇರ್ತದೆ, ಎಲ್ಲ ಅದು ಬರ್ತದೆ. ಸರ್ಕಾರಿ ನೌಕರಿ ಇಲ್ಲದವರು ಅಂದ್ರೆ ಈಗ ರೈತಾಪಿ ಜನ ಆಗಿರ್ಬೋದು, ಬಡ ಕೂಲಿ ಕಾರ್ಮಿಕರಾಗಿರ್ಬೋದು, ಅನ್ಆರ್ಗನೈಸ್ ಸೆಕ್ಟರ್ ಕೋಟ್ಯಾಂತರ ಜನ ಏನಿದ್ದಾರೆ ಅವರ ಸಮಸ್ಯೆ ಎಲ್ಲಿ ಬರುತ್ತೆ ಅಂದ್ರೆ ಇಂಥ government issued I D card ಅವ್ರ ಹತ್ರ ಇರಲ್ಲ.
ಅನ್ಆರ್ಗನೈಸ್ ಸೆಕ್ಟರ್ ಎಷ್ಟು ಕೋಟ್ಯಾಂತರ ಜನ ಇದ್ದಾರೆ,
ಅವ್ರ ಹತ್ರ ಏನಿರುತ್ತೆ ಅಂದ್ರೆ ಒಂದು ವೇಳೆ ಅವರು ವಿಜಿಲೆಂಟ್ ಆಗಿ ಬರ್ತ್ನ ಎಂಟ್ರಿ ಮಾಡಿಸಿದ್ರೆ ಆಗಿನ ಕಾಲದಲ್ಲಿ ಬರ್ತ್ ಸರ್ಟಿಫಿಕೇಟ್ಗಳು ಇರ್ತದೆ. ಆದ್ರೆ ನಾವು ಚಿಕ್ಕವರಾಗಿದ್ದಾಗ ಕೂಡ, ಸೇ ಫಾರ್ ಎಕ್ಸಾಂಪಲ್ ನಾವು ಏಯ್ಟಿ ತ್ರೀ ಬಾರ್ನ್, ಅವಾಗೂ ಕೂಡ ಬರ್ತ್ ಅನ್ನ ರಿಜಿಸ್ಟರ್ ಮಾಡಲೇಬೇಕಾದಂತಹ ಇದು ಇರಲಿಲ್ಲ. ಆದ್ರೆ ನಮ್ಮ ಫಾದರ್ ಎಜುಕೇಟೆಡ್ ಇದ್ರು, ಅವ್ರು ಮಾಡಿಸಿದ್ರು. ನಾವು I am very thankful to my dad. But ಇಂತಹ ಒಂದು ಪ್ರಿವಿಲೇಜ್ ಎಲ್ಲ ಮಕ್ಕಳಿಗೂ ಸಿಕ್ಕಿರಲ್ಲ.
ಸಿಕ್ಕಿರಲ್ಲ,
ಅಂತಹ ಒಂದು ಇವತ್ತು ತುಂಬಾ ಓದ್ಕೊಂಡಿದ್ದಾರೆ, ಆದ್ರೆ ಅವ್ರ ತಂದೆ ತಾಯಿ ಎಜುಕೇಟೆಡ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಅವರ ಬರ್ತ್ ಎಂಟ್ರಿ ಆಗಿಲ್ಲ.
ಇರ್ಲಿಲ್ಲ
ಅವ್ರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ಇವತ್ತಂದ್ರೆ ಬರ್ತ್ ಸರ್ಟಿಫಿಕೇಟ್ ಇರಲ್ಲ, ಹಾಗಾಗಿ ಅವ್ರು ಎಜುಕೇಶನ್ ಮಾಡಿರಲ್ಲ ಕೆಲವು ಜನ. ಹಾಗಾಗಿ ಅವ್ರಿಗೆ S L C certificate, marks card ಆಗಲಿ ಅದು ಬರಲ್ಲ. ಎಜುಕೇಶನ್ ಸರ್ಟಿಫಿಕೇಟ್ಸು ಇಲ್ಲ, ಬರ್ತ್ ಸರ್ಟಿಫಿಕೇಟು ಇಲ್ಲ ಅಂದಮೇಲೆ ನಿಮ್ಮ ಬರ್ತ್ ಡೇಟ್ ಅನ್ನ ಪ್ರೂವ್ ಮಾಡುವಂತಹ ಅಥೆಂಟಿಕ್ ಡಾಕ್ಯುಮೆಂಟೇ ನಿಮ್ಮ ಹತ್ರ ಇಲ್ಲ ಅಂತ ಇಲ್ಲಿ ಪ್ರಶ್ನೆ ಉದ್ಭವ ಆಗುತ್ತೆ. ಅದಕ್ಕೊಂದು ಅಲ್ಟರ್ನೇಟಿವ್ ಇದೆ, ಅದನ್ನ ನಿಮ್ಮ ಮಾಧ್ಯಮದಿಂದ ನಾವು ಹೇಳಕ್ ಇಷ್ಟಪಡ್ತೀವಿ. ನಿಮಗೇನಾದ್ರೂ ಆ ರೀತಿ ಇಲ್ಲ ಅಂತಂದ್ರೆ ನೀವು ನ್ಯಾಯಾಲಯದ ಒಂದು ಬಾಗಿಲನ್ನು ತಟ್ಟಿ ನಿಮ್ಮ ಬರ್ತ್ ಅನ್ನು ಎಂಟ್ರಿನೂ ಮಾಡ್ಕೋಬಹುದು. ಒಂದ್ ವೇಳೆ ನಿಮ್ಮ ಏಜ್ ಪ್ರೂಫ್ ಇರಲಿಲ್ಲ ಅಂತಂದ್ರೆ ಸರ್ಕಾರಿ ವೈದ್ಯರ ಹತ್ರ ಹೋಗ್ಬಿಟ್ಟು ನಿಮ್ಮ ಒಂದು ಬಾಡಿಯನ್ನ ಅವರು ಸ್ಟಡಿ ಮಾಡಿಬಿಟ್ಟು ಅವರು ಅಧ್ಯಯನ ಮಾಡಿ ಸರ್ಕಾರಿ ವೈದ್ಯರು ನಿಮ್ಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅಂದಾಜು ಏಜ್ ಲೆಕ್ಕಾಚಾರ ಹಾಕಿ.
ಅಂದಾಜು.
ಅದು ಕೂಡ ಹದಿನೆಂಟರಿಗಿಂತ ಜಾಸ್ತಿ ಆದ್ರೆ ಅದನ್ನು ಕನ್ಸಿಡರ್ ಮಾಡ್ಬೇಕು ಸರ್ಕಾರ.
ಹಾ
ಇದನ್ನು ನಾವು ಇಲ್ಲಿ ಗೊತ್ತಿಲ್ಲದ ಜನರಿಗೆ ಒಂದು ಮೆಸೇಜ್ ಹೋಗ್ಲಿ ಅಂತ ಹೇಳ್ತಾ ಇರೋದು.
ಹಾ, ಅಂದ್ರೆ ಈಗ ನೀವು ಹೇಳ್ತಾ ಇದ್ದೀರಾ, ಈಗ ಆ, ಮೇಸ್ತ್ರಿ ಹೇಳ್ತಾ ಇದ್ದಾರೆ, ನಿಮಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಮತ್ತು age proof age proof document ಇಲ್ಲ ಅಂತಂದ್ರೆ, ಸೊ ನೀವು ಸರ್ಕಾರಿ ವೈದ್ಯರ ಬಳಿ ಹೋಗಿ ಮತ್ತೆ ಕೋರ್ಟ್ಗೆ ಹೋಗಿ ಮನವಿ ಮಾಡಿದ್ರೆ ನಿಮ್ಮ ನಿಮ್ಮ ನೀವು ಆ, ನಿಮ್ಮ ಪೌರತ್ವ, ಈ ಪೌರತ್ವ ಅಂತೀವ ಏನಿದೆ, ವೋಟ್ರ್ ವೋಟ್ರ್ ಮತ ಮತ ಮತದಾರ ಮತದಾರರು ಅಂತ ಹೇಳಿ ದಾಖಲಿಸ್ಕೋದಕ್ಕೆ ಅವಕಾಶ ಇದೆ.
ಇದಕ್ಕೆ ನಾವು ವೋಟರ್ ಅಂತ ಹೇಳ್ಬೋದು ಅಷ್ಟೇ ಸದ್ಯಕ್ಕೆ, ಮತದಾರರು ಅಂತ ಹೇಳಿ.
ಸೊ ಇದಕ್ಕೆ ಯಾವ ಯಾ- ಯಾವ ನ್ಯಾಯಾಲಯಕ್ಕೆ ಹೋಗ್ಬೇಕು, ಯಾವ ಸರ್ಕಾರಿ ಹೇ- ಹೇಗೆ ಸರ್ ಅದು?
ಕರೆಕ್ಟ್ ಹೇಳ್ತೀನಿ ಸರ್. ಈಗ ನೋಡಿ, ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಬಹುಶಃ ಒಂದು ಈ ಕಾನೂನು ಬಂದಿರೋದು, birth and death registration act. ಈ ಕಾನೂನಿನಲ್ಲಿ ಕಂಪಲ್ಸರಿ ಆಗಿರೋದು, ಅದಕ್ಕಿಂತ ಹಿಂದೆ ಇರೋದು ಕಂಪಲ್ಸರಿ ಇಲ್ಲ, ಅದು ಕಾನೂನೇ ಇರಲಿಲ್ಲ ಅವಾಗ, ಕಾನೂನೇ ಇರಲಿಲ್ಲ.
ಅದಕ್ಕಿಂತ ಹಿಂದೆ ಹಾ
ಕಾನೂನು ಬಂದರೂ ಕೂಡ ಕಂಪಲ್ಸರಿ ಇರಲಿಲ್ಲ ಅವಾಗೂ.
ಹಾ
ಇದು ಕಂಪಲ್ಸರಿ ಆಗಿರೋದು ರಾಜ್ ರಾಷ್ಟ್ರಾದ್ಯಂತ ಕಂಪಲ್ಸರಿ ಆಗಿರೋದು ಜನವರಿ ಒಂದನೇ ತಾರೀಕು ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ, ಮತ್ತೆ ಕೆಲವೊಂದು ರಾಜ್ಯಗಳಲ್ಲಿ ಎಂಬತ್ತೊಂಬತ್ತಿಂದನೂ ಆಗಿದೆ. ಬಟ್ ನಮ್ಮ ರಾಜ್ಯಕ್ಕೆ ನಾವು ನೋಡಿದಾಗ ಒಂದು ಎಸ್ ಐ ಆರ್ ಹಳೆ ಪ್ರಕ್ರಿಯೆ ಎರಡ್ ಸಾವಿರದ ಎರಡದ್ದು ತಗೊಂಡು ಮತ್ತೆ ಈ birth and death registration act ಅನ್ನು ತಗೊಂಡ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳು ಜನವರಿ ನಂತರ ಯಾರು ಹುಟ್ಟಿದ್ದೀರಾ ಕಂಪಲ್ಸರಿ ಬರ್ತ್ ಸರ್ಟಿಫಿಕೇಟ್ ಮಾಡಿಸಲೇಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ನೀವು ಸಮೀಪ ಇರುವಂಥ ವಕೀಲರನ್ನ ನೀವು ಭೇಟಿ ಮಾಡಿ ಅವ್ರ ಕಡೆಯಿಂದ ನಿಮ್ಮ ಲೋಕಲ್ ಬಾಡಿಯಲ್ಲಿ, ನೀವು ಗ್ರಾಮದಲ್ಲಿ ವಾಸಿಸ್ತಿದ್ರೆ ಗ್ರಾಮ ಲೆಕ್ಕಾಧಿಕಾರಿಗೆ, ನೀವು ಟೌನ್ ಪ್ಲೇಸಲ್ಲಿದ್ದರೆ ಮುನ್ಸಿಪಲ್ ಕೌನ್ಸಿಲ್ಗೆ, ನೀವು ಏನಾದರೂ ಅರ್ಬನ್ ಪ್ಲೇಸಲ್ಲಿದ್ದರೆ ಅಲ್ಲೂ ಕೂಡ ಬರ್ತ್ ಆ್ಯಂಡ್ ಡೆತ್ ರಿಜಿಸ್ಟ್ರಾರ್ಗೆ ಒಂದು ಸಪ್ರೇಟ್ ಆಫೀಸ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಅರ್ಜಿ ಸಲ್ಲಿಸಬೇಕು. ಇಂಥ ದಿನಾಂಕಕ್ಕೆ ನಾನು ಇಂಥ ವ್ಯಕ್ತಿ, ನನ್ನ ಇದು ತಂದೆ ಹೆಸರು ಮತ್ತು ನಮ್ಮ ಸರ್ನೇಮ್ ಇದ್ದರೆ ಸರ್ನೇಮು, ತಾಯಿ ಹೆಸರು ಇದ್ರೆ ತಾಯಿ ಹೆಸರು ಎಲ್ಲ ಬರೀಬೇಕು. ಬರೆದ್ಬಿಟ್ಟು ಅಪ್ಲಿ ಅಪ್ಲಿಕೇಶನ್ ಕೊಟ್ಟಾಗ ಒಂದು ವೇಳೆ ನಿಮ್ಮ ಬರ್ತ್ ಎಂಟ್ರಿ ಆಗಿದ್ದರೆ ಅವ್ರು ನಿಮಗೆ ಜನನ ಪ್ರಮಾಣ ಪತ್ರ ಕೊಡ್ತಾರೆ. ಬರ್ತ್ ಎಂಟ್ರಿ ಆಗಿಲ್ಲ ಅಂದರೆ ಅವ್ರು ನಿಮಗೆ ಅಲಭ್ಯ ಪ್ರಮಾಣ ಪತ್ರ ಕೊಡ್ತಾರೆ. ಇಂಗ್ಲೀಷಲ್ಲಿ ನಾನ್ ಅವೈಲಬಿಲಿಟಿ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ. ಆ ಸರ್ಟಿಫಿಕೇಟನ್ನು ತಗೊಂಡು ನೀವು ನಿಮ್ಮ ವಕೀಲರ ಮುಖಾಂತರ ನಿಯರೆಸ್ಟ್ ಮ್ಯಾಜಿಸ್ಟ್ರೇಟ್ ನಿಮಗೆ ಯಾರು ಇರ್ತಾರೆ, ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಮ್ಯಾಜಿಸ್ಟ್ರೇಟ್ ಅಂದರೆ ತಾಲೂಕು ದಂಡಾಧಿಕಾರಿಗಳು, ಇಲ್ಲಿ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಲ್ಲ, ಕೋರ್ಟ್ಗೆ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ J M F C court ಅಂತ ಹೇಳ್ತೀವಿ ನಾವು. ಜೆ ಎಮ್ ಎಫ್ ಸಿ ಕೋರ್ಟಲ್ಲಿ ಹೋಗ್ಬಿಟ್ಟು ನಾವು ಅಪ್ಲಿಕೇಶನ್ ಸಲ್ಲಿಸ್ತೀವಿ. ಕ್ರಿಮಿನಲ್ ಮಿಸ್ಲೇನಿಯಸ್ ಅಪ್ಲಿಕೇಶನ್ ಬರುತ್ತೆ ಅದು. ಆ ಅಪ್ಲಿಕೇಶನ್ ಹಾಕಿದಾಗ ಆ ನಿಮ್ಮ ಮುನ್ಸಿಪಲ್ ಕೌನ್ಸಿಲ್ ಅಥವಾ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿ ಏನದಲ್ಲ ಅವರಿಗೆ ನಾವು ಪಾರ್ಟಿ ಮಾಡಬೇಕಾಗತ್ತೆ. ಅವ್ರಿಗೂ ನಾವು ಸಮನ್ಸ್ ಹೋಗುತ್ತೆ. ಅವ್ರು ಬಂದು ಕೋರ್ಟಲ್ಲಿ ಅಪಿಯರ್ ಆಗ್ತಾರೆ. ಅಪಿಯರ್ ಆದಮೇಲೆ ಕೋರ್ಟ್ ಇಬ್ಬರ ವಾದ ವಿವಾದವನ್ನು ಕೇಳಿಕೊಂಡು ಆದೇಶ ಮಾಡುತ್ತೆ. ಏನು ಆದೇಶ ಅಂದರೆ, ಓ ಇವರ ಬರ್ತ್ ಅಂದ್ರೆ ಎಂಟ್ರಿ ಆಗಬೇಕಾಗಿತ್ತು, ನಿಮ್ಮ ಅಚಾತುರ್ಯದಿಂದ ಇದು ಆಗಿಲ್ಲ ಅಂತ ನ್ಯಾಯಾಲಯ ಆದೇಶ ಕೊಡುತ್ತೆ. ಆ ಆದೇಶದ ತಗೊಂಡೋಗಿ ನೀವು ಕೊಟ್ಟಾಗ ವಾಪಸ್ಸು ಆ ಅಧಿಕಾರಿಗೆ ಅವರು ಪ್ರತಿ ವರ್ಷಕ್ಕೆ ಐದು ರೂಪಾಯಿ ಹತ್ತು ರೂಪಾಯಿ ಈ ಥರ ಅವರು ಪೆನಲ್ಟಿ ಹಾಕ್ತಾರೆ. ಪೆನಲ್ಟಿ ಹಾಕ್ಬಿಟ್ಟು ನಿಮಗೆ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತಾರೆ. ಮತ್ತು ಸರ್ಕಾರದ ಏನು ಡಿಜಿಟಲ್ ಡೇಟಾಬೇಸ್ ಇದೆ ಅದರಲ್ಲಿ ನಿಮ್ಮದು ಎಂಟ್ರಿ ಆಗುತ್ತೆ ಹೊಸದಾಗಿ. ಹೊಸ ಎಂಟ್ರಿ ಆಗಿ ಆ ಡಿಜಿಟಲ್ ಡೇಟಾಬೇಸಲ್ಲಿ ನೀವು ಒಂದು ಬಾರಿ ನಿಮ್ಮ ಹೆಸರು ಎಂಟ್ರಿ ಆಗಿಬಿಟ್ರೆ any number of times thereafter you can file application and take your birth certificate. ಮತ್ತೆ ಎಷ್ಟು ಬಾರಿ ಬೇಕಾದರೂ ತಗೋಬಹುದು ನೀವು.
ಈಗ ಸರ್, ನೀವು ವಕೀಲರಿದ್ದೀರಿ, ನಿಮಗೆ ನ್ಯಾಯಾಂಗ ವ್ಯವಸ್ಥೆ ಗೊತ್ತು.
ಸ್ವಲ್ಪ ಮಟ್ಟಕ್ಕೆ.
ಸ ಈಗ ಇಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮ್ಮ ಈ ಭಾರತದ ಒಬ್ಬ ಸಾಮಾನ್ಯ ರೈತ, ಸಾಮಾನ್ಯ ಕೂಲಿಕಾರ, ಏನು ಓದಿಲ್ಲದೆ ಇರೋನು, ಈ ಈಗ ನೀವು ಹೇಳ್ರ, ಇದು ಕೇಳೇ ನಂಗೆ ತಲೆ ಸುತ್ತಾ ಇದೆ. ಮತ್ತು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸೇ ಅವತ್ತೇ ಆ ಹಿಯರಿಂಗ್ ಕೇಳ್ಬೇಕಾದ್ರೆ ನೀವು ಕೇಳಿರೋ ಡಾಕ್ಯುಮೆಂಟನ್ನು ನಾನು ಕೂಡ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಸೊ ಅಂದರೆ ಯಾರನ್ನ ಶಿಕ್ಷೆ ಮಾಡೋಕ್ಕೋಸ್ಕರ, ಯಾರನ್ನ ಡಿಲೀಟ್ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಪ್ರಯತ್ನ ನಡೀತಾ ಇದೆ?
ಸರ್, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಫಸ್ಟ್ ಡಿಲ್ ಟಾರ್ಗೆಟ್ ಇರೋದೇ ಯಾರಪ್ಪ ಅಂದರೆ ಬಡವರು ಮತ್ತು ಶಿಕ್ಷಣ ಇಲ್ಲದಂತಹ ಅಶಿಕ್ಷಿತರು, ಅನಕ್ಷರಸ್ಥರು ಅಂತ ಹೇಳ್ಬೋದು ನಾವು.
ಅನಕ್ಷರಸ್ಥರು. ಹಾ ಹಾ
ಈ ಇಂಥ ಜನರು ಅವರು ಟಾರ್ಗೆಟ್. ಯಾಕಂದ್ರೆ ಅವರ ಪ್ರಕಾರ ಅವರು ಸುಪ್ರೀಮು.
ಹಾ
ಕೆಲವು ಜನ ಹೇಳ್ತಾ ಇದ್ದಾರೆ ನಾನು ಫಿಸಿಕಲ್ ಬಾಡಿನೇ ಅಲ್ಲ, ನಾನು ಹಾ ಅವ್ರೇನ್ ಹೇಳ್ತಾರೆ, ನಾನು ಮನುಷ್ಯನೇ ಅಲ್ಲ, ನಾನು ದೇವರು ಅಂತ ಹೇಳ್ಕೊಂತಾ ಇದ್ದಾರೆ ಅವ್ರು ಆಲ್ರೆಡಿ.
ಇದು ಇದನ್ನೇ ನಾವು ಮನುವಾದ ಅಂತ ಹೇಳೋದು ನೋಡಿ ಇದನ್ನ. ಹಾ ಹಾ
ಆ ಮನುವಾದದ ಜನ ಏನಿದ್ದಾರೆ ಅಂದ್ರೆ ನಮಗ್ ಮಾತ್ರ ವೋಟಿಂಗ್ ಪವರ್ ಇರಬೇಕು, ನಾವು ಯಾರಿಗೆ ಹೇಳ್ತೀವಿ ಅವ್ರು ಮಾತ್ರ ಗೆದ್ದು ಬರಬೇಕು, ನಾವು ಹೇಳ್ದವ್ರಿಗೆ ವೋಟ್ ಹಾಕುವಂತ ಜನರು ಮಾತ್ರ ವೋಟಿಂಗ್ ಪವರ್ ಇರಬೇಕು.
ಹಾ ಹಾ ಅಂದ್ರೆ ಬಹಳ ಸ್ಪಷ್ಟವಾಗಿದೆ, ಇದು ಚುನಾವಣೆ ಮೂಲಕ ನಾವು ಸರ್ಕಾರನ ಆಯ್ಕೆ ಮಾಡ್ತಿದ್ದು, ಈಗ ಎಸ್ ಐ ಆರ್ ಮೂಲಕ ನಾವು ಮತದಾರರನ್ನ ಆಯ್ಕೆ ಮಾಡ್ಕೋತಾ ಇದೀವಿ.
ಮತದಾರರನ್ನೂ ಆಯ್ಕೆ ಮಾಡಿ ಆ ಮತದಾರರ ಮುಖಾಂತರ ನಮಗೆ ಬೇಕಾದಂತಹ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳೋದು, ಈ ಪ್ರಕ್ರಿಯೆಗೋಸ್ಕರ ಇದು ಬರ್ತಾ ಇರೋದು.
ಹಾ
ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದಲ್ಲಿ ಪ್ರತಿಯೊಂದು ರೋಗಕ್ಕೂ ಮದ್ದಿದೆ. ಎಕ್ಸಾಂಪಲ್, ಈಗ ಬಡವರು,
ಎಸ್, ಈ ರೋಗ ಎಸ್ ಐ ಆರ್ ರೋಗಕ್ಕೆ ಏನ್ ಮಧ್ಯೆ ಏನು?
ಇದಕ್ಕೂ ಮದ್ದಿದೆ. ಈಗ ಬಡವರು ಏನಿದ್ದಾರೆ, ತುಂಬಾ ಶಿಕ್ಷಣ ಇಲ್ಲ ಅಥವಾ ಅವ್ರ ಹತ್ರ ಏನೋ ಫೈನಾನ್ಷಿಯಲ್ ರಿಸೋರ್ಸಸ್ ಇಲ್ಲ ಅಂದ್ರೆ ಅವ್ರಿಗೋಸ್ಕರ ಒಂದು ಕಾನೂನಿದೆ, ಲೀಗಲ್ ಸರ್ವಿಸ್ ಅಥಾರಿಟೀಸ್ ಆಕ್ಟ್ ಅಂತ ಒಂದು ಕಾನೂನು ಬಂದಿದೆ. ಆ ಕಾನೂನು ಅಡಿಯಲ್ಲಿ ತಾಲೂಕು ಮಟ್ಟದಲ್ಲೂ ಕೂಡ ಈ ಲೀಗಲ್ ಸರ್ವಿಸಸ್ ಅಥಾರಿಟಿಗಳು ಇರ್ತವೆ. ನಿಮ್ಮ ತಾಲೂಕು ಕೋರ್ಟಿನಲ್ಲಿ ಇರುವಂತಹ ವಕೀಲರಿಗೆ ಹೋಗಿ ನೀವು ಮೀಟ್ ಮಾಡಿದ್ರೆ ಅವ್ರು ನಿಮ್ಗೆ ತೋರಿಸ್ತಾರೆ ಲೀಗಲ್ ಸರ್ವಿಸ್ ಅಥಾರಿಟಿ ಆಫೀಸ್ ಎಲ್ಲಿದೆ ಅಂತ. ಅವ್ರಿಗೆ ಹೋಗ್ಬಿಟ್ಟು ನೀವು ಹೇಳಬೇಕು, ನೋಡಿ ಇದು ನನ್ನ ಇನ್ಕಮ್ ಸರ್ಟಿಫಿಕೇಟು, ನನ್ನ ಇನ್ಕಮ್ ಲಿಮಿಟ್ ಇರೋದು ಇಷ್ಟೇ, ನನಗೆ ವಕೀಲರನ್ನ ಹೈರ್ ಮಾಡೋ ಕೆಪಾಸಿಟಿ ಇಲ್ಲ, ನನಗೆ ಫ್ರೀ ವಕೀಲರು ಕೊಡಿ ಅಂತ ಕೇಳಬೇಕು. ಆವಾಗ ನಿಮಗೆ ನ್ಯಾಯಾಲಯನೇ ಫ್ರೀ ವಕೀಲರನ್ನು ಕೊಡುತ್ತೆ. ಆ ಫ್ರೀ ವಕೀಲರು ಕೂಡ ನಿಮಗೆ ಅಷ್ಟೇ ನಿಯತ್ತಾಗಿ ಸರ್ವಿಸ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಅಲ್ಲ, ಹಾಗಾದ್ರೆ ನಿಮ್ಗೆ ಈಗ ಈ ಈ ಒಂದು ಪ್ರಾಧಿಕಾರನ ಸಂಪರ್ಕ ಮಾಡೋದಕ್ಕೆ ಮತ್ತು ಅವ್ರ ಕೇಸ್ ತಗೊಂಡು ನಡೆಸೋದಕ್ಕೆ ಸಮಯ ಬೇಕು.
ಸಮಯ ಬೇಕು ಒಂದು. ಇದಕ್ಕೆ ಸೊಲ್ಯೂಷನ್ ಏನಂದ್ರೆ ಸರ್, ಈಗ ಎಕ್ಸಾಂಪಲು ನೀವು ಹೌದು ಕರೆಕ್ಟ್ ಕರೆಕ್ಟ್ ಹೌದೌದೌದು ಹೌದು
ಯಾಕೆಂದ್ರೆ ನಿಮ್ಗೆ ಇರೋದು ಈಗ ಒಂದೇ ತಿಂಗಳ ಟೈಮ್, ಇಲ್ಲಿ ಒಂದು ತಿಂಗಳ ಟೈಮ್ ಕೊಟ್ಟಿದ್ದಾರೆ ಇವಾಗ ಕರ್ನಾಟಕದಲ್ಲಿ ಎಸ್ I R ಮಾಡೋಕ್ಕೆ. ಎಲ್ಲೇ ಪಶ್ಚಿಮ ಬಂಗಾಳಕ್ಕೆ ನಿಮ್ಗೆ ಒಂದು ತಿಂಗಳ ಟೈಮ್ ಇರುತ್ತೆ. ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಮಾಡೋಕೆ ಸಾಧ್ಯವೇ?
ಟೆಕ್ನಿಕಲ್ ಅವ್ರು ಆಡ್ತಾರೆ ಅಂದ್ರೆ ನಾವು ಆಡ್ಬೇಕು ಸರ್.
ಹಾ,
ನಮಗೂ ಸಂವಿಧಾನದಲ್ಲಿ ಅಧಿಕಾರ ಇದೆ. ಎಕ್ಸಾಂಪಲ್ ಹೇಳ್ತೀನಿ ನಾನು. ಈಗ ಪ್ರತಿಯೊಬ್ಬ ವ್ಯಕ್ತಿಗೆ ಇಂಟೇಕ್ ಕೆಪಾಸಿಟಿ ಇರ್ತದೆ. ಒಂದು ಒಂದು ಟೈಮಿಗೆ ನಾನು ಎರಡು ಬೇಡ ಮೂರು ರೊಟ್ಟಿನ ಊಟ ಮಾಡ್ಬೋದು, ಚಪಾತಿನ ಊಟ ಮಾಡ್ಬೋದು. ಆದರೆ ನನಗೆ ಅಟ್ ಎ ಟೈಮ್ ಒಂದು ಇಪ್ಪತ್ತು ಚಪಾತಿ ತಿನ್ನೋದ್ರೆ ತಿನ್ನೋಕ್ಕಾಗತ್ತಾ? ಹಾಗೆ ನ್ಯಾಯಾಲಯಗಳಿಗೂ ಕೂಡ ಪಿಟಿಷನ್ಸ್ಗಳು ಅವಶ್ಯಕತೆಗಿಂತ ಜಾಸ್ತಿ ಬಂದಾಗ ಪೆಂಡೆನ್ಸಿ ಕ್ಲಿಯರ್ ಆಗತ್ತೆ, ಕ್ಲಿಯರ್ ಆಗಲ್ಲ. ಜೊತೆ ಜೊತೆಗೆ ಲೀಗಲ್ ಸರ್ವಿಸ್ ಅಥಾರಿಟೀಸ್ ನಾನು ಏನು ಹೇಳಿದೆ, ಪ್ರತಿಯೊಂದು ಅಥಾರಿಟಿಯಲ್ಲಿ ಆ ತಾಲೂಕಿನಲ್ಲಿ ಸುಮಾರು ಒಂದು ಅಟ್ ಎ ಟೈಮ್ ಒಂದು ಐವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕೊಳ್ತಾರೆ ಅನ್ಕೊಳ್ಳಿ. ನಮಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲಪ್ಪ, ನನಗೆ ಇಂಥ ದಾಖಲಾತಿ ಇಲ್ಲ, ನನ್ನ ಹೆಸರಲ್ಲಿ ಮಿಸ್ಟೇಕ್ ಇದೆ, ನನಗೆ ಅಮೆಂಡ್ಮೆಂಟ್ ಮಾಡಬೇಕು, ನಾನು ಬಡವ, ನಾನು ಮಹಿಳೆ, ಮಹಿಳೆ ಶ್ರೀಮಂತಿದ್ರು ಮಹಿಳೆಗೆ ಫ್ರೀ ಸರ್ವಿಸ್ ಕೊಡಬೇಕು, ದಲಿತರಿಗೆ ಎಸ್ ಸಿ ಎಸ್ ಟಿಗೆ ಫ್ರೀ ಸರ್ವಿಸ್ ಕೊಡಬೇಕು, ಕಾನೂನು ಹೇಳುತ್ತೆ, ನಾನು ಹೇಳ್ತಾ ಇಲ್ಲ. ಅಪ್ಪರ್ ಕ್ಲಾಸ್ ಹಿಂದೂ ಇದ್ರೂ ಕೂಡ ಅವನಿಗೂ ಕೂಡ ಬಡವರು ಬಡವರಾಗಿದ್ರೆ ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ ಅವ್ರಿಗೂ ಫ್ರೀ ಸರ್ವಿಸ್ ಕೊಡಬೇಕು. ಇಂಥವ್ರೆಲ್ಲರೂ ಹೋಗಿ ಸೇ ಫಾರ್ ಎಕ್ಸಾಂಪಲ್ ನಮ್ಮ ತಾಲೂಕು ಕಮಿಟಿಯಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ, ಒಂದು ಐವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದಾಗ ಅಪ್ಲಿಕೇಶನ್ ಪೆಂಡಿಂಗ್ ಆಗುತ್ತೆ. ಇವ್ರ ಅಪ್ಲಿಕೇಶನೇ ಅಲೌ ಆಗಿಲ್ಲ, ವಕೀಲರೇ ಅಲಾಟ್ಮೆಂಟ್ ಆಗಿಲ್ಲ ಅಂದ ಅಂದಮೇಲೆ ಇವ್ರಿಗೆ ನ್ಯಾಯನೂ ಸಿಕ್ಕಿರಲ್ಲ. ಈ ಐವತ್ತು ಸಾವಿರ ಜನರ ಪರವಾಗಿ ಒಂದು ಪಿ ಐ ಎಲ್ ಅನ್ನ ಕರ್ನಾಟಕ ಬೆಂಗಳೂರು ಹೈಕೋರ್ಟ್ಗೆ ನೀವು ಹಾಕೊಂಡ್ರೆ, ನೋಡಿ ಸ್ವಾಮಿ, ನಾವು ಐವತ್ತು ಸಾವಿರ ಜನ ಇಲ್ಲಿ ರಾಮನಗರ ತಾಲೂಕು ಆಫೀಸಲ್ಲಿ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೇವೆ, ನಮಗೆ ಇನ್ನೂವರೆಗೆ ವಕೀಲ ಅಪಾಯಿಂಟ್ಮೆಂಟ್ ಮಾಡಿಲ್ಲ ಇವರು, ನಮಗೆ ಕಾನೂನು ಸಹಾಯ ಸಿಗ್ತಾ ಇಲ್ಲ, ಎಲ್ಲಿವರೆಗೆ ನಮಗೆ ಕಾನೂನು ಸಹಾಯ ಸಿಗಲ್ವೋ ನೀವು ಎಸ್ ಆರ್ನ ಸ್ಟಾಪ್ ಮಾಡಿ ಅಂತ ಒಂದು ಪಿ ಐ ಎಲ್ ಹಾಕೊಳ್ಳೋಣ.
ಸೊ ಬಹಳ ಅತ್ಯಂತ ತಾರ್ಕಿಕ ಒಂದು ಅಂತ್ಯಕ್ಕೆ ತಗೊಬರ್ತಾ ಇದ್ದೀರಾ. ಸೊ ಈ ಈ ತಾರ್ಕಿಕ ಅಂತ್ಯ ದೊಡ್ಡ ದೊಡ್ಡ ಸುಪ್ರೀಂ ಕೋರ್ಟ್ ಲಾಯರ್ಗಳಿಗೆ, ಏನು ಪ್ರಶಾಂತ್ ಭೂಷಣ್ ಆಗಿರ್ಬೋದು, ಕಪಿಲ್ ಸಿಬಲ್ ಆಗಿರ್ಬೋದು, ಮತ್ತೆ ಇವ್ರಿಗೆ ಅವ್ರು ಯಾರಿಗೂ ಇದು ಹೊಳಿತಾ ಇಲ್ವಾ? ಸುಮ್ಮನೆ ಏನು ಟೈಮ್ ಪಾಸ್ ಮಾಡ್ತಾ ಇದ್ದಾರಾ?
ಇಲ್ಲ ಸರ್, ಹಂಗಲ್ಲ. ನೋಡಿ, ಅವರು ಸುಪ್ರೀಂ ಕೋರ್ಟ್ ವಕೀಲರು, ಅವ್ರು ತುಂಬಾ ದೊಡ್ಡ ವಕೀಲರು ಇರೋದ್ರಿಂದ ಅವ್ರು ದೊಡ್ಡ ಮಟ್ಟದಲ್ಲಿ ವಿಚಾರ ಮಾಡ್ತಾರೆ. ನಾವು ತುಂಬಾ ಚಿಕ್ಕವರು, ಸಣ್ಣ ವಕೀಲರು, ಹಾಗಾಗಿ ನಾವು ಚಿಕ್ಕ ಮಟ್ಟದ ಮೈನ್ಯೂಟ್ ಆಗಿ ಮತ್ತು ಮೈಕ್ರೋ ಲೆವೆಲ್ ಅಲ್ಲಿ ವಿಚಾರ ಮಾಡ್ತೀವಿ. ನಾವು ಬಡವರ ಜೊತೆಗಿರ್ತೀವಿ, ಅವರ ಸಮಸ್ಯೆಗಳನ್ನು ನಾವು ದಿನ ಬೆಳಿಗಾದ್ರೆ ನೋಡ್ತಾ ಇರ್ತೀವಿ. ಹಾಗಾಗಿ ಅವರ ಸಮಸ್ಯೆಗೆ ಸ್ಪಂದಿಸುವಂತಹ ಎಲ್ಲಾ ಕಾನೂನಲ್ಲಿರುವಂತಹ ದಾರಿಗಳನ್ನು ಕೂಡ ಹುಡುಕಿಟ್ಟಿದ್ದೀವಿ. ಆ ರೀತಿ ನಾವು ಸಹಾಯ ಮಾಡಕ್ಕೆ ರೆಡಿನೂ ಇದ್ದೀವಿ ಸರ್.
ಸೊ ಬಹಳ ಸ್ಪಷ್ಟವಾಗಿ ಮೇ ಮೇಸ್ತ್ರಿ ಸರ್ ಹೇಳ್ತಾ ಇದ್ದಾರೆ, ಏನು ಅಂದರೆ ಬಡವರು, ದೀನರು, ದಲಿತರು ಯಾರು ನಿಮ್ಮ ವೋಟ್ ಕಟ್ಟಾಗ್ತೇನೆ ಭಯ ಇದ್ದರೆ, ನಿಮಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂತಂದರೆ, ಸೊ ನಿಮ್ಮ ವೋಟ್ ಇಲ್ಲ ಅಲ್ಲಿ ಆ ಲೀಸ್ಟನ್ನ ಕಿತ್ತಾಕಿದ್ದಾರೆ ಅಂತಂದರೆ, ಈ ಎಸ್ ಐ ಆರ್ ಪ್ರಕ್ರಿಯೆಯಲ್ಲಿ ನಾವು ಭಾಳ ಸ್ಪಷ್ಟವಾಗಿ ನಾವು ನಾವು ಕಾಂಟ್ಯಾಕ್ಟ್ ಮಾಡ್ಬೋದು ಮೇಸ್ತ್ರಿ ಅವರನ್ನು. ಮೇಸ್ತ್ರಿ ಅವರು ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾಗುತ್ತೆ? ಸೊ ಅವ್ರು ಹೇಗೆ ಸಹಾಯ ಮಾಡ್ತಾರೆ?
ಸರ್, ಈಗಾಗಲೇ ನಾವು ನಮ್ಮದೊಂದು ದಲಿತ್ ಮೈನಾರಿಟಿ ಸೇನೆ ಅಂತ ಒಂದು ಸಂಘಟನೆ ಕೂಡ ಇದೆ. ನಾವು ಸುಮಾರು ಹದಿನೇಳು ಜಿಲ್ಲೆಗಳಲ್ಲಿ ವಕೀಲರು, ನಮ್ಮ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ವಕೀಲರು ಇದ್ದಾರೆ. ಆಯಾ ಜಿಲ್ಲೆಯಲ್ಲಿ ಇರುವಂತಹ ನಮ್ಮ ಕೌಂಟರ್ ಪಾರ್ಟ್ ಏನಿದ್ದಾರೆ, ನಮ್ಮ ಸಹಾಯಕರು, ನಮ್ಮ ಸ ಮಿತ್ರರು ಏನಿದ್ದಾರೆ, ನಮ್ಮ ಸಂಘಟನೆಯಲ್ಲಿರುವಂಥ ವಕೀಲರು ಏನಿದ್ದಾರೆ, ಅವ್ರಿಗೂ ನಾವು ಸಂಪರ್ಕ ಮಾಡಿ ಆಯಾ ಜಿಲ್ಲೆಯ ಸಮಸ್ಯೆಗಳನ್ನು, ಆಯಾ ತಾಲೂಕಿನ ಸಮಸ್ಯೆಗಳನ್ನ ಅಲ್ಲಿ ರೆಫರ್ ಮಾಡ್ಬೋದು ನಾವು. ಹಾಗಾಗಿ ನಾವು ಒಂದು ಮೆಕ್ಯಾನಿಸಮ್ಸ್ ರೆಡಿ ಮಾಡೋಣ. ಪ್ರತಿ ಎರಡುನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ನಮ್ಮ ರಿಪ್ರೆಸೆಂಟೇಟಿವ್ಸ್ ಅನ್ನು ನಾವು ಐಡೆಂಟಿಫೈ ಮಾಡೋಣ, ಅಲ್ಲಿ ಇರುವಂಥ ಬಡವರಿಗೆ ಸಹಾಯ ಮಾಡುವಂಥ ಒಂದು ಪ್ರಯತ್ನ ಶುರು ಮಾಡೋಣ.
ಶುರು ಮಾಡಿ. ಅಂದ್ರೆ ಇದು ಇಡೀ ಕರ್ನಾಟಕದಾದ್ಯಂತ ನಾವೆಲ್ಲ ಸಂಚರಿಸೋದಕ್ಕೆ ಈಗ ಮೇಸ್ತ್ರಿ ಅವರು ಹೇಳಿದ್ದಾರೆ. ಸೊ ನಮ್ಮ ಚಾನಲ್ ಕೂಡ ಜನಪರವಾಗಿರ್ತಕ್ಕಂಥದ್ದು. ನಾವು ಮಹಾತ್ಮ ಗಾಂಧಿಯವರ ತ- ತತ್ವ ಅಂದ್ರೆ ಸೇವೆ ಅನ್ನೋದ್ರ ಮೇಲೆ ನಾವು ಪತ್ರಿಕೋದ್ಯಮ ನಡೆಸ್ತಾ ಇದೀವಿ. ಸತ್ಯಾಗ್ರಹ, ಸೇವೆ, ಪತ್ರಿಕೋದ್ಯಮ ಮತ್ತು ಸತ್ಯಾಗ್ರಹ ನಡೆಸ್ತಾ ಇದೀವಿ. ಸೊ ಮೇಸ್ತ್ರಿ ಅವ್ರ ಮೂಲಕ ನಾವು ನಿಮ್ಮನ್ನ ಏನು ಕೇಳ್ಕೊತಾ ಇದೀವಿ ಅಂದ್ರೆ, ಯಾರೇ ನಿಮ್ಮ ನಿಮಗೆ ತೊಂದರೆ ಆದರೆ ಲೀಗಲ್ ಅಂದ್ರೆ ಈ ಎಸ್ ಐ ಆರ್ ಸಂಬಂಧಪಟ್ಟಂಗೆ ಲೀಗಲ್ ತೊಂದರೆ ಆದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ಚಾನಲಲ್ಲಿ ನಮ್ಮ ನಂಬರು ಮತ್ತು ಮೇಸ್ತ್ರಿ ಅವ್ರ ನಂಬರ್ ಹಾಕಿರ್ತೀವಿ. ನಿಮಗೆ ಆ, ಮತದಾ ಮತದಾನ ಮತ್ತು ನಿಮ್ಮ ಹುಟ್ಟು ಈ ಎಲ್ಲ ಸಮಸ್ಯೆಗಳಿದ್ರೆ ಖಂಡಿತ ನಿಮಗೆ ನೆರವು ಕೊಡ್ತೀವಿ. ಇದು ಆ, ನೆರವಿನ ಸಮಸ್ಯೆ ಒಂದು ಪಾರ್ಟ್ ಆಯಿತು. ಕೊನೆಯದಾಗಿ ಈ ಎಸ್ ಐ ಆರ್ ಪ್ರಕ್ರಿಯೆಯನ್ನು ಕುರಿತಂತೆ ಇಡೀ ಒಂದು ರಾಷ್ಟ್ರ ಇದು ನೋಡಬೇಕಾಗುತ್ತೆ. ಈ ಈ ಒಂದು ಹಿನ್ನೆಲೆಯಲ್ಲಿ ಮೇಸ್ತ್ರಿಯವ್ರನ್ನ ನಾವು ಕೇಳ್ತಕ್ಕಂಥ ಪ್ರಮುಖವಾದ ಪ್ರಶ್ನೆ ಅಂದರೆ ಏನು ಸರ್, ಇದಕ್ಕೆ ನಾವು ನ್ಯಾಯಾಲಯದ ಮೂಲಕ ಅಂದರೆ ಈಗ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ಎಸ್ ಐ ಆರ್ ಅವ್ರಿಗೆ ಪ್ರೊಸೀಜರ್ ಇದೆ, ಓಕೆ, ಆದರೆ ಭಾರತದ ನಾಗರಿಕರನ್ನ ನಿರ್ಧಾರ ಮಾಡೋ ಹಕ್ಕು ಚುನಾವಣಾ ಆಯೋಗಕ್ಕಿಲ್ಲ.
ಕರೆಕ್ಟ್ ಸರ್,
ಆದರೆ ಚ- ಭಾರತದಲ್ಲಿ ನಾಗರಿಕರನ್ನ ನಿರ್ಧಾರ ಮಾಡೋ ಸಂಸ್ಥೆ ಯಾವುದು, ಡಾಕ್ಯುಮೆಂಟ್ ಯಾವುದು?
ಕರೆಕ್ಟ್.
ಸೊ ಇದು ಎಲ್ಲೂ ಕೂಡ ಚರ್ಚೆ ಆಗ್ತಾ ಇಲ್ಲ, ಯಾವ ನ್ಯಾಯಾಲಯ ಕೂಡ ಕೇಳ್ತಾ ಇಲ್ಲ.
ನೋಡಿ ಸರ್, ನೈನ್ಟೀನ್ ಫಿಫ್ಟಿ ಫೈವ್ನಲ್ಲಿನೇ ಇಂಡಿಯನ್ ಸಿಟಿಜನ್ಸ್ ಆ್ಯಕ್ಟ್ ನಮ್ಮದು ಇದೆ. ಅದರ ಪ್ರಕಾರನೇ ಸಿಟಿಜನ್ಶಿಪ್ ಡಿಸೈಡ್ ಆಗೋದು. ಆ ಒಂದು ಕಾನೂನನ್ನು ಕಾಲ ಕಾಲಕ್ಕೆ ಅಮೆಂಡ್ಮೆಂಟು ಕೂಡ ಮಾಡಿದ್ದಾರೆ. ರೀಸೆಂಟ್ ಅಮೆಂಡ್ಮೆಂಟ್ ಬಂದ್ಬಿಟ್ಟೆ ಲಾಸ್ಟ್ ಬಂದಿರೋದು C A A, Citizenship Amendment Act. ಅದ್ರ ಜೊತೆ ಜೊತೆಗೆ ಎನ್ ಆರ್ ಸಿ ತಂದಿರೋದ್ರಿಂದ ಸಮಸ್ಯೆ ಶುರುವಾಗಿರೋದು.
ಈ ಸಿ ಎ ಎ ಮತ್ತು ಎನ್ ಆರ್ ಸಿ ಇದನ್ನ ನಾನು ಸ್ವಲ್ಪ ನಮ್ಮ ಅದನ್ನ ಎಕ್ಸ್ಪ್ಯಾನ್ಷನ್ ಮಾಡಿ.
ಆ yes sir, Citizenship Amendment Act ಏನು ಹೊಸದಾಗಿ ಬಂತಲ್ವಾ, ಕಾ ಕೊನೆಯದಾಗಿ ಬಂದಿರೋದು, ಈ ಕೊರೋನಾಗಿಂತ ಮುಂಚೆ ಹೇಳ್ತಾ ಇದ್ದೀನಿ ನಾನು. ಅವಾಗ ಜೊತೆ ಜೊತೆಗೆ ಅವರು ಎನ್ ಆರ್ ಸಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ, ನ್ಯಾಷನಲ್ ರಿಜಿಸ್ಟರ್ ಫಾರ್ ಸಿಟಿಸನ್ಸ್ ಅಂತ. ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್ ಏನಿದೆ, ಆ ಎನ್ ಆರ್ ಸಿ ಮತ್ತು ಸಿ ಎ ಗೆ ಒಂದು ಲಿಂಕ್ ಕ್ರಿಯೇಟ್ ಮಾಡ್ತಾರೆ. ನಾನು ಹೇಳ್ತಾ ಇಲ್ಲ, ಇಲ್ಲ ನಮ್ಮ ದೇಶದ ಏನು ಅಗ್ರಗಣ್ಯ ನಾಯಕರಲ್ಲಿ ಒಬ್ಬರಾದಂತಹ ಅಮಿತ್ ಶಾಜಿ ಏನ್ ಹೇಳ್ತಾರೆ, ಆಪ್ ಕ್ರೊನಾಲಜಿಕೋ ಸಮಜೋ, ನಾವು ಫಸ್ಟ್ ಏನ್ ಮಾಡ್ತೀವಿ, ಎಲ್ಲರನ್ನ ಹೊರಗಾಕ್ತೀವಿ, ಫಸ್ಟ್ ಸಿಟಿಜನ್ಶಿಪ್ ಇಂದ ಹೊರಗಾಕ್ತೀವಿ, ಎಲ್ಲಿ ಎನ್ ಆರ್ ಸಿ ಒಳಗೆ ಹೊರಗಾಕಿ, ತದನಂತರ ಸಿ ಎ ಒಳಗೆ ಹಿಂದೂಗಳನ್ನ, ಬೌದ್ಧರನ್ನ, ಜೈನರನ್ನ, ಸಿಖ್ಖರನ್ನ, ಪಾರ್ಸಿಗಳನ್ನ, ಇವ್ರನ್ನ ವಾಪಸ್ ತಗೊಂಡ್ಬರ್ತೀವಿ ನಾವು. ಏನಂತ ತಗೊಂಡ್ಬರ್ತೀವಿ ಅಂದ್ರೆ, ಇವರು ಬೇರೆ ರಾಷ್ಟ್ರಗಳಿಂದ ಓಡ್ ಬಂದವರು ಅಂತ ಅಫಿಡೇವಿಟ್ ಕೊಡಬೇಕು, ಆ ರೀತಿ ಒಳಗೆ ತಗೊಂಡ್ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಅವರು ಕ್ರೊನಾಲಜಿ. ಆದ್ರೆ ಈ ಕ್ರೊನಾಲಜಿ ಅವರು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ನಾನು ಇದನ್ನ ಮುಂದೆ ತಗೊಂಡು ಹೋಗ್ತೀನಿ. ಮುಂದೆ ಏನಂದ್ರೆ, ಒಂದು ವೇಳೆ ನಾನೊಬ್ಬ ದಲಿತ ಅನ್ಕೊಳ್ಳಿ, ಎಕ್ಸಾಂಪಲ್, ನಾನೊಬ್ಬ ಭಾರತದ ದಲಿತ ಸಮುದಾಯಕ್ಕೆ ಸೇರಿದ ವ್ಯಕ್ತಿ, ನಾನು ನಾನು ಅಫಿಡೇವಿಟ್ ಕೊಡ್ತೀನಿ ಏನಂತ ಹೇಳಿ, ನಾನು ಭಾರತದವನಲ್ಲ, ನಾನು ಅಫ್ಘಾನಿಸ್ತಾನದಿಂದಲೋ ಅಥವಾ ಬಾಂಗ್ಲಾದೇಶದಿಂದಲೋ ಓಡ್ ಬಂದಿದ್ದೀನಿ ಅಂತ ಅಫಿಡೇವಿಟ್ ಕೊಡ್ತೀನಿ ಭಾರತ ಸರ್ಕಾರಕ್ಕೆ. ಕೊಟ್ಬಿಟ್ಟು ನಾನು ಸಿ ಎ ಎ ಪ್ರಕಾರ ಹೊಸ ಭಾರತೀಯ ನಾಗರಿಕನಾಗಿ ಒಳಗೆ ಬರ್ತೀನಿ. ನನ್ನ ರಿಸರ್ವೇಶನ್ ಏನಾಯ್ತು?
ನನ್ನ ಐಡೆಂಟಿಟಿ ಏನಾಯಿತು, ನನಗೆ ಸಿಗಬೇಕಾದಂತಹ ಸೌಲಭ್ಯಗಳು ಏನಾಯಿತು, ಅದೆಲ್ಲವೂ ಕೂಡ ಕ್ವಶನ್ ಮಾರ್ಕ್. ಇಲ್ಲಿವರೆಗೆ ಯಾವುದೇ ರೂಲ್ಸು ರೆಗ್ಯುಲೇಷನ್ಸು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ಸು ಭಾರತ ಸರ್ಕಾರ ಕೊಟ್ಟಿಲ್ಲ. ಹಾಗಾಗಿ ಒಂದು ವೇಳೆ ಯಾವುದಾದ್ರೂ ನಮ್ಮ ಜನ ಅಂದ್ರೆ ಬಾಬಾ ಸಾಹೇಬರ ಜನ ಏನಾದರೂ ಈ ತಪ್ಪು ಕಲ್ಪನೆಯಲ್ಲಿ ಕೂತ್ಕೊಂಡಿದ್ರೆ, ನಾನು ಸಿ ಎ ಮುಖಾಂತರ ವಾಪಸ್ ಒಳಗೆ ಬಂದ್ಬಿಡ್ತೀನಿ ಅಂತ, ನೀನು ವಾಪಸ್ ಬಂದರೂ ಕೂಡ ನೀನು ಹೊಸ ಭಾರತೀಯ ಆಗಿರ್ತೀಯ. ನಿನ್ನ ಜಾತಿ ನಿನ್ನ ಧರ್ಮ ಸರ್ಕಾರ ಡಿಸೈಡ್ ಮಾಡುತ್ತೆ.
ಎಸ್, ಇದು ಅತ್ಯಂತ ಅಪಾಯಕಾರಿಯಾದ ಬೆಳವಣಿಗೆ. ಅಂದರೆ ನೀವು ಸಿ ಭಾರತ ನಾಗರಿಕ ಅಲ್ವೇ ಅಂತ ಡಿಸೈಡ್ ಮಾಡೋ ಅಧಿಕಾರವನ್ನು ಅಮಿತ್ ಶಾ ಅವರು ಇಟ್ಕೊ ಇಟ್ಕೋತಾ ಇದ್ದಾರೆ. ಮತ್ತು ಅವ್ರು ಯಾರನ್ನ ನಾಗರಿಕರು ಅಂತ ಹೇಳ್ತಾರೆ ಅವ್ರು ಮಾತ್ರ ನಾಗರಿಕರು, ಉಳಿದವ್ರು ನಾಗರಿಕರಲ್ಲ, ಉಳಿದವ್ರು ನಾಗರಿಕರಲ್ಲ. ಇದು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅಪಾಯಕಾರಿಯಾದಂತಹ ಬೆಳವಣಿಗೆ. ಸೊ ಈ ಬೆಳವಣಿಗೆ ಇದನ್ನು ಅಸ್ತ್ರವನ್ನು ಇಟ್ಕೊಂಡು ಇಲ್ಲಿ ನಾ ಈಗಾಗಲೇ ನಮ್ಮ ವಕೀಲರು ಹೇಳಿದಾಗೆ ಸುಮಾರು ಒಂದು ನೂರು ಕೋಟಿ ಜನರನ್ನ ಈ ದೇಶದಿಂದ ಇಲ್ಲವಾಗಿಸುವ ಭಾರೀ ಸಂಚು ಕಾಣಿಸ್ತಾ ಇದೆ. ತಾವೇನು ನೂರು ಕೋಟಿ ಜನ,
Hundred hundred percent sir, but ನನಗೆ ಲೆಕ್ಕಾಚಾರ ಇಷ್ಟು ಗೊತ್ತಿಲ್ಲ.
ನೂರು ಕೋಟಿ ಜನ, ಅವ್ರಿಗೆ ನಲ್ವತ್ತು ಕೋಟಿ ಜನ, ಅವ್ರಿಗೆ ಐಡಿಯಲ್ ಬೇಕಾಗಿರೋದು.
ಆದರೆ ಹಾ ಎಸ್ ಎಸ್
ಮಾ ಏನೋ ಐ ನಿಮಗೆ ಏನದು I three five trillion economy, number one economy ತರೋದಕ್ಕೆ ಇವರಿಗೆ ಇರ್ತಕ್ಕ ideal population number forty forty crores, ಈ ಹಂಡ್ರೆಡ್ ಕ್ರೋರ್ಸ್.
ಬರಬೇಕು. Population forty lakhs forty crores sorry.
ಬಡವರು ಇರಬಾರ್ದು, ಬಡದ ಬಿ ಪಿ ಎಲ್ ಅಂತ ಇರಬಾರ್ದು. ಸೊ ಈ ಥರ ಯಾರು ಇಲ್ಲದೇ ಇರೋ ದೇಶ, ಪರದೆ ಆಗ್ತಕ್ಕಂಥ ದೇಶ. ಸೊ ನೂರು ಕೋಟಿ ಜನರನ್ನ ಈ ನಾಗರಿಕರನ್ನ ಇಲ್ಲವಾಗಿಸ್ತಾರೆ. ಏನು ಹೇಳ್ತೀರಿ?
ನಾನು ಹೇಳಿದ್ನಲ್ಲ ಸರ್, ಲೆಕ್ಕಾಚಾರದಲ್ಲಿ ನಾನು ಸ್ವಲ್ಪ ವೀಕ್ ಇದ್ದೀನಿ. ಆದರೆ ಒಂದು ಮಾತ್ರ ನನಗೇನು ಗೊತ್ತಿದೆ ಅಂದರೆ, ಮೊದಲು ಕಾಣುವ ಸ್ಟೆಪ್ಪು ಯಾವಾಗಲೂ ಕೂಡ ಚಿಕ್ಕದಿರುತ್ತೆ, ತದನಂತರ ಬರುವ ಹೆಜ್ಜೆಗಳೇನಿರುತ್ತಲ್ಲ ಇನ್ನೂ ದೊಡ್ಡದಿರುತ್ತೆ.
ಅದರ ಪರಿಣಾಮಗಳು, ಸೈಡ್ ಎಫೆಕ್ಟ್ಸ್.
ನಮಗೆ ಈಗ ಸದ್ಯಕ್ಕೆ ಬರೀ ಎಸ್ ಐ ಆರ್ ಕಾಣ್ತಾ ಇದೆ.
ಹಾಂ
ಎಸ್ ಐ ಆರ್ ಅಲ್ಲಿ ಬರೀ ನಮಗೆ ಒಂದು ಒಂದು ರಾಜ್ಯದಲ್ಲಿ ಮೂರು ಕೋಟಿ ಜನ ಕಾಣ್ತಾ ಇದ್ದಾರೆ.
ಹ್ಮ್
ಇದೇ ರೀತಿ ಮುಂದುವರೆದ್ರೆ ಒಂದು ರಾಜ್ಯದಲ್ಲಿ ಇದು ಹತ್ತು ಕೋಟಿನೂ ಆಗ್ಬೋದು.
ಹ್ಮ್
ನೀವು ಹೇಳ್ದಂಗೆ ten into ten is equal to hundred ಆಗ್ಬೋದು.
hundred
ಹಾಗಾಗಿ ನಾನು ಇದನ್ನ ಇಲ್ಲ ಅಂತ ಹೇಳೋದಿಲ್ಲ, ಬಟ್ ನಮ್ಮ ಜನರಲ್ಲಿ ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಇದು ಇಲ್ಲಿಗೆ ನೀವು ಎಚ್ಚೆತ್ತುಕೊಂಡು ಫೈಟ್ ಬ್ಯಾಕ್ ಮಾಡಿದ್ರೆ ಆದಷ್ಟು ಬೇಗ ನಾವು ಸಕ್ಸಸ್ಗೆ ತಲುಪ್ಬೋದು. ಇನ್ನೂ ಲೇಟ್ ಮಾಡಿದ್ರೆ ಎದ್ದೇಳೋದು ಕಷ್ಟ ಆಗ್ಬೋದು ಆಮೇಲೆ.
ಅಂದರೆ ನಿಮಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನೂರು ನೂರ ನಲವತ್ತು ಕೋಟಿ ಜನ ಅನ್ನೋ ಬದಲು ಇಷ್ಟು ಜನ ಎಂಬತ್ತು ಕೋಟಿ ಜನಕ್ಕೆ ನಾವು ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳೋ ಬದಲು, ಅಂದರೆ ನಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಏನು ಐವತ್ತಾರು ಇಂಚಿನ ಎದೆಯ ನಾಯಕನಿಗೆ ಅನ್ಯಾಯ ಅನ್ಯಾಯ ಆಗುತ್ತೆ, ತೊಂದರೆ ಆಗುತ್ತೆ. ಅದ್ರ ಬದಲು ನಮ್ಮ ನಮ್ಮದು ನಲವತ್ತು ನಲವತ್ತು ಕೋಟಿ ಜನ ಅಷ್ಟೇ, ನಾವೆಲ್ಲ ಮುಂದುವರೆದಿದ್ದೀವಿ, ಇದು ಮುಂದುವರೆದ ದೇಶ ಮತ್ತು ನಂಬರ್ ಒನ್ ದೇಶ, ನಂಬರ್ ಒನ್ ಆರ್ಥಿಕ ದೇಶ ಅಂತ ಹೇಳೋ ಎಲ್ಲ ಒಂದು ಸಾಧ್ಯತೆಗಳನ್ನು ಈ ಎಸ್ ಐ ಆರ್ ಪೂರ್ಣಗೊಳಿಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ನಿಮ್ಮ ಮಾತನ್ನು ನಾನು ಒಪ್ಕೊಳ್ತೀನಿ. ಈ ಎಸ್ ಐ ಆರ್ ಅಲ್ಲ ಇದು, ಇದು ಎಸ್ ಐ ಆರ್ ಹೆಸರಿನಲ್ಲಿ ಎನ್ ಆರ್ ಸಿನೇ ಮಾಡ್ತಾ ಇರೋದು. ಮುಂದೆ ಎಲ್ಲ ಜನರಿಗೂ ಕೂಡ, ಬರೀ ಮುಸಲ್ಮಾನರಿಗೆಲ್ಲ, ಎಲ್ಲ ಬಡವರಿಗೂ, ಎಲ್ಲ ದೀನದಲಿತರಿಗೂ, ಹಿಂದುಳಿದವರಿಗೂ ಕೂಡ ಓಟಿನ ಅಧಿಕಾರವನ್ನು ಕಿತ್ಕೊಂಡು, ಒಂದು ವೇಳೆ ಓಟಿನ ಅಧಿಕಾರ ಹೋಯ್ತು ಅಂದ್ಕೊಳ್ಳಿ, ಇವತ್ತೇ ಇವತ್ತೇ ನಾವು ಓಟಿನ ಅಧಿಕಾರ ಕಳ್ಕೊಂಡ್ಬಿಟ್ರೆ ನಾಳೆ ನಮಗೆ ಸಿಗುವಂಥ ಎಲ್ಲ ಪಾಲಿಸಿಗಳು, ಸರ್ಕಾರದ ಎಲ್ಲ ರೀತಿಯಾದಂತಹ ಒಂದು ಸೌಲಭ್ಯಗಳಿಗೆ ನಾವು ಎಸ್, hundred percent.
ಹ್ಮ್ ಅಲ್ಲಿ ನೀವು ನಾಗರಿಕರಲ್ಲ, ನೀವು ಏನು ಅಲ್ಲ ನೀವು, you are dead, you are dead.
ಮತ್ತೆ ಮತ್ತೆ ನಿಮಗೆ ಹಾ ಯಾವ
ಬೇರೆ ದೇಶ ನಿಮ್ಮನ್ನು ಸೇರಿಸ್ಕೊಳ್ಳಲ್ಲ, ಬೇರೆ ದೇಶ ನಿಮ್ಮನ್ನು ಸೇರಿಸ್ಕೊಳ್ಳಲ್ಲ, ನೀವು ಇಲ್ಲಿ ಇರಕ್ಕಾಗಲ್ಲ. ಏನು ಮುಂದೇನು?
ಅದು ರೆಫ್ಯೂಜಿ ರೆಫ್ಯೂಜಿ ಆಗಿ ಬದುಕಬೇಕಾಗತ್ತೆ. ನೀವು ಇದೇ ದೇಶದಲ್ಲಿ ಇದ್ರೂ ಕೂಡ ಈ ದೇಶದ ನಾಗರಿಕರಲ್ಲ ಅಂದಮೇಲೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಅಧಿಕಾರಗಳು ಇರುವುದಿಲ್ಲ.
ನಿಮ್ಗೆ ಆಸ್ತಿ ಹಕ್ಕಿರಲ್ಲ, ಯಾವ ಮೂಲಭೂತ ಏನು ನಿಮ್ಗೆ ಯಾವ ಹಕ್ಕುಗಳು ಇರಲ್ಲ ಈ ದೇಶದಲ್ಲಿ.
ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಪ್ರಾಣಿಗಳಿಗಿಂತಲೂ ಕಡೆಯಾದ ಜೀವನ ಆಗ್ಬಿಡುತ್ತೆ ಸರ್. ಮೊದಲಿನ ಕಾಲದಲ್ಲಿ ಯಾವ ರೀತಿ ಮನುಷ್ಯರಿಗೆ ಮಾರಾಟ ಮಾಡುವಂಥ ಪ್ರಕ್ರಿಯೆ ನಡೀತಾ ಇತ್ತಲ್ವಾ, ಆ ಮಟ್ಟಕ್ಕೆ ತಗೊಂಡು ಹೋಗುವಂತಹ ಅದೇ ಮೆಂಟಾಲಿಟಿ ಜನ ಇವರು. ಇವರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಕಾನ್ಸ್ಟಿಟ್ಯೂಷನ್ ಇದೆ ಅನ್ನೋ ಕಾರಣಕ್ಕೆ ಕಂಟ್ರೋಲ್ ಅಲ್ಲಿ ಇದ್ದಾರೆ. ಒಂದ್ ವೇಳೆ ಸಂವಿಧಾನ ಇಲ್ಲ ಅಂತ ಇಮ್ಯಾಜಿನ್ ಮಾಡಿ ನೋಡಿ, ವಾಪಸ್ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಾರೆ ಇವರು.
ಸೊ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.